ಸರ್ ನಮಸ್ತೆ ನ್ಯಾಚುರಲ್ಸ್ ಅಂತ ನನ್ನ ಕಂಪ್ನಿ ಹೆಸರು.
ಹ್ಞೂ.
ನಾವು ಏನಂದ್ರೆ ಇಲ್ಲಿ ಮಾಡೋದಿಲ್ಲ, ಆರ್ಗಾನಿಕ್ ಫಾರ್ಮಿಂಗ್ ಮಾಡ್ತೀವಿ. ಸೊ ಒಂದು ಎಕರೆ ಆರ್ಗಾನಿಕ್ ಮಾಡ್ತೀವಿ, ಟ್ವೆಲ್ ಎಕರ್ಸ್ ಅದೆಲ್ಲ ಕೆಮಿಕಲ್ ಹಾಕ್ತೀವಿ ಕೆಲವೊಂದು. ಈ ಮಶ್ರೂಮ್ ಕೂಡ ಬೆಳಿತೀವಿ. ಸೊ ಇದು ನಾವು ಬಂದಿರೋಂಥದ್ದು ಮಶ್ರೂಮ್ ಕಲ್ಟಿವೇಷನ್ಗೆ. ಸೊ ಮಶ್ರೂಮ್ನ ಆರ್ಗಾನಿಕ್ ಆಗಿ ಬೆಳೆಯೋದಕ್ಕೋಸ್ಕರ ನ್ಯಾಚುರಲ್ಗೆ ಒಂದು ನಮಸ್ತೆ ಅಂತ ಆರ್ಗ ನಮಸ್ತೆ ನ್ಯಾಚುರಲ್ಸ್ ಅಂತ ಹೆಸರಿಟ್ಟಿದ್ದೀನಿ ನಾನು.
ಯಾವಾಗ ಶುರು ಮಾಡಿದ್ರು?
ಸರ್ ಸ್ಟಾರ್ಟ್ ಮಾಡಿ ಈ ಬ್ರ್ಯಾಂಡಿಂಗ್ ಆಗಿ ಒಂದು ಆರು ಏಳು ತಿಂಗಳಾಯ್ತು.
ಹ್ಞೂ.
ಯಾವಾಗಲೂ ನಮಸ್ತೆ ನ್ಯಾಚುರಲ್ಸ್ ಅಂತ ಬ್ರ್ಯಾಂಡ್ ನೇಮ್ ಆಗಿ ಆರು ಏಳು ತಿಂಗಳಾಯ್ತು. ಸೊ ಇದಕ್ಕಿಂತ ಮುಂಚೆ ಫಾರ್ಮ್ ಟೇಸ್ಟ್ ಆರ್ಗಾನಿಕ್ ಅಂತ ಇತ್ತು. ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡು ನಾಲ್ಕು ವರ್ಷ ಆಯ್ತು ಇವಾಗ. ನಾಲ್ಕು ವರ್ಷ ರನ್ ಇರೋದು ಇವಾಗ. ಸೊ ಮೂರು ವರ್ಷ ಡಿಸೆಂಬರ್ ಕಂಪ್ಲೀಟ್ ಆಯಿತು, ನಾಲ್ಕು ವರ್ಷ ಸ್ಟಾರ್ಟ್ ಆಗಿದೆ. ಸೊ ಅವಾಗಿಂದ ಕಲ್ಟಿವೇಶನ್ ಅವಾಗ ನಮಸ್ತೆ ನ್ಯಾಚುರಲ್ಸ್ ಬದಲು ಫಾರ್ಮ್ ಟೇಸ್ಟ್ ಆರ್ಗಾನಿಕ್ ಅಂತ ಇತ್ತು.
ಹ್ಞೂ.
ಸೊ ಇವಾಗ ಚೇಂಜ್ ಅಪ್ ಅಂದ್ರೆ ಅದು ಯಾರಿಗೂ ಫ್ಲಿಟ್ ಆಗಲಿಲ್ಲ. ಇವಾಗಲೂ ಟ್ರೇಡ್ ನೇಮ್ ಅದೇ ಇದೆ, ಅದು ಯಾರಿಗೂ ಫ್ಲಿಟ್ ಆಗಲಿಲ್ಲ ಬಾಯ್ ಒಳಗಡೆ. ಫಾರ್ಮ್ ಟೇಸ್ಟ್ ಆರ್ಗಾನಿಕ್ ಅಂತ ಹೇಳಿ ಯಾರಿಗೂ ಫ್ಲಿಟ್ ಆಗದೆ ಇರೋದಕ್ಕೆ ಅದು ಕರೆಕ್ಟ್ ಅದು ನೆನಪುಳಿಲ್ಲ ಯಾರಿಗೂ. ನೆನಪುಳಿಲ್ಲ ಅನ್ನೋ ಕಾರಣಕ್ಕೆ ಹೆಸರು ಚೂಸ್ ಮಾಡ್ಕೊಂಡು ಹೆಸರು ಇಟ್ಟಿದ್ದೀನಿ.
ಸರ್ ನಿಮ್ಮ ಪರಿಚಯ?
ಸರ್ ನನ್ನ ಹೆಸರು ಮಹೇಶ್ ಅಂತೇಳಿ. ನಂದು ಬಾಗಲಕೋಟೆ ಮುದೋಳ ಎಡಳಿಂಗಳಿಗೆ ಅಂತ ಗ್ರಾಮ. ಈ ಗ್ರಾಮದಲ್ಲಿ ನಾವೇನು ಮಾಡ್ತಿದ್ವಿ, ಈ ನಾಲ್ಕು ವರ್ಷ ಅಣಬೆ ಕೃಷಿ ಮಾಡ್ತಾ ಇದ್ವಿ.
ಹ್ಞೂ.
ಸೊ ನಂದು ಎಜುಕೇಷನ್ ಬಂದು diploma in agriculture. Diploma agriculture ನಾನು ಟೆಂತ್ ಬೇಸ್ ಮೇಲೆ ಎರಡು ವರ್ಷ ಕೋರ್ಸ್ ಮಾಡ್ಕೊಂಡು ಸೊ ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ.
ಸರ್ ಮಾಡೋಕೆ ಬೇಕಾದಷ್ಟು ಉದ್ಯೋಗ ಇತ್ತು, ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಸರ್ ಏನಂದ್ರೆ ಈಗ ಎಲ್ಲರ ಥರನ ನಾನು ಉದ್ಯೋಗಕ್ಕೆ ಹೋಗ್ಬಿಟ್ರೆ ಬೇರೆ ಆಕೈತಿ. ಸೊ ಅದು ವಿಚಾರಕ್ಕೆ ನಾ ಏನು ಮಾಡಿದೆ, ಇಲ್ಲ ನಾವು ಇರೋ ಜಾಗದೊಳಗ ಕೆಲವೊಂದಿಷ್ಟು ಜನಕ್ಕೆ ಅಂದ್ರೆ ಈಗ ನಾರ್ಮಲ್ ನನ್ನ ವಯಸ್ಸಿನವ್ರು ಏನು ಮಾಡ್ತಾರೆ ಎಲ್ಲರೂ, ಕಾಲೇಜ್ ಮುಗೀತಾ, ಟೆಂತ್ ಮುಗೀತು, ಪಿ ಯು ಸಿ ಮುಗೀತು, ಪಿ ಯು ಸಿ ಆದ್ಮೇಲೆ ನಾರ್ಮಲ್ ಡಿಗ್ರಿ ಬಂತು. ಡಿಗ್ರಿ ಆದ್ಮೇಲೆ ಏನೈತಿ, ನಾವು ಎಲ್ಲರೂ ಎಲ್ಲರ ತಲೆಗೆ ಏನೋ ಒಂದು ಜಾಬು ಜಾಬ್ ಹತ್ತಿನ ಸ್ವಲ್ಪ ಪೇಮೆಂಟು ಪೇಮೆಂಟ್ ಬಂದ್ಬಿಟ್ರೆ ನಮ್ಮ ಮನೆ ಎಲ್ಲ ಪರಿಸ್ಥಿತಿ ನಡ್ಕೊಂಡು ಹೋಗ್ಬಿಡ್ತಂತ ಅಂತ ನನ್ನ ಮನಸ್ಥಿತಿ ಹೆಂಗೆ, ನಾನು ಟೆಂತ್ ಇದ್ದಾಗಿಂದನು ಎಂಟರ್ಪ್ರಿನರ್, ಒಂದೇನೋ ಹೊಸದಾಗಿ ಮಾಡಬೇಕು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಮ್ಮ ಊರಾಗಿರಲಿ ಒಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು.
ಹ್ಞೂ.
ಒಂದು ನಿರುದ್ಯೋಗತ್ವ ನಾನು ನಾನು ಬೇರೆ ಕೆಲಸಕ್ಕೆ ಹೋಗೋ ಬದಲು ನಾನು ಒಂದು ನಾಲ್ಕು ಜನ ಕೆಲಸ ಕೊಟ್ರೆ ನಮ್ಮೂರಾಗ ಒಂದು ನಾಲ್ಕು ಜನ ಕೆಲಸ ಕೊಟ್ಟಂಗಾಗತ್ತಲ್ಲ. ಸೊ ಆ ವಿಚಾರಕ್ಕೆ ನಾನು ಏನು ಮಾಡಿದೆ, ಆ ವಿಚಾರಕ್ಕೆ ಒಂದು ಕಂಪ್ನಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಇಲ್ಲಿ ಸರೌಂಡಿಂಗ್ನಾಗ ಒಂದು ಐದಾರು ಡಿಸ್ಟ್ರಿಕ್ಟ್ ತಿರುಗಾಡಿದೆ, ಯಾವ್ದಿಲ್ಲ ಅಂತೇಳಿ. ಸೊ ಅಲ್ಲಿ ತಿರುಗಾಡಿದಾಗ ಏನೈತಿ, ಮಶ್ರೂಮ್ ಕಲ್ಟಿವೇಶನ್ ಸಾಕಷ್ಟು ಜನ ಮಾಡಿದ್ರು, ಮಾಡಿದಾರೆ ಸಾಕಷ್ಟು ಜನ. ಇವ್ರು ನನಗಿಂತ ಏಜ್ ದೊಡ್ಡವರಾಗಿರ್ಬೋದು, ಹತ್ತೊಂಬತ್ತು ನೂರ ಅವ್ರು ಹೇಳ್ತಾರೆ, ಕೆಲವೊಬ್ರು ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಹತ್ತೊಂಬತ್ತರ ಮಾಡಿ, ಹತ್ತೊಂಬತ್ತರ ಎರಡ್ ಸಾವಿರದಾಗ ಮಾಡಿ, ಎರಡ್ ಸಾವಿರದ ಒಂದರಾಗ ಮಾಡಿ ಅಂತ ಹೇಳ್ತಿರ್ತಾರೆ ಕೆಲವೊಬ್ರು ಬಂದವರಲ್ಲಿ.
ಹ್ಞೂ.
ಅವಾಗ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ. ಈಗಲೂ ಹೇಳ್ತೀನಿ, ಇವಾಗಲೂ ಅಷ್ಟು ಮಾರ್ಕೆಟ್ ಇಲ್ಲ. ನಾವೇನ್ ಮಾಡಿದೀವಿ, ಅದನ್ನ ಕ್ವಾಲಿಟಿ ಮಾಡಿದ್ವಿ, ಒಂದು ಬಿಸ್ಕೆಟ್ಸ್ ಅಥವಾ ಬೈ ಪ್ರಾಡಕ್ಟ್ಸ್ ಮಾಡಿ ಮಾರ್ಕೆಟ್ ಮಾಡ್ತಾ ಇದ್ವಿ. ಅದೇ ಬೆಂಗಳೂರು ಅಂತ ಏನೈತಿ, ಇನ್ನೊಂದು ಸಿಟಿ ಒಳಗಡೆ ಹೋದಾಗ ಮೈಸೂರು ಅಥವಾ ಬ್ಯಾಂಗ್ಳೂರು, ಗೋವಾ ಈ ತರ ದೊಡ್ಡ ದೊಡ್ಡ ಸಿಟಿ ಒಳಗೆ ಹೋದಾಗ ಅಲ್ಲಿ ಮಾರ್ಕೆಟ್ ಐತೆ ಮಶ್ರೂಮಿಗೆ.
ಹ್ಞೂ.
ಸೊ ಇಲ್ಲಿ ಬಾಗಲಕೋಟೆಯಲ್ಲಿ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ನಾಲೆಡ್ಜ್ ಇಲ್ಲ ನಾವು ಇವಾಗ ಇತ್ತೀಚೆಗೆ ಏನಂದ್ರೆ ಇಲ್ಲಿ ಕರೆಯೋದೇ ಬೇರೆ ಹೆಸರು ಕರೀತಾರೆ, ಅದನ್ನ ಆಲಂಬೆ ಅಂತ ಕರೀತಾರೆ.
ಹ್ಞೂ. ಹ್ಞೂ.
ನಾವು ಮಶ್ರೂಮ್ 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 ಅಣಬೆ ಮಶ್ರೂಮ್ ಅಣಬೆ ಮಶ್ರೂಮ್ ಯಾರಿಗೂ ಅರ್ಥ ಆಗಿಲ್ಲ.
ಹಾಂ.
ನಾವೇನ್ ಮಾಡಿದ್ವಿ ಅದನ್ನ ಯಾವಾಗ ಇಲ್ಲ ಆಡು ಭಾಷೆ ಯಾವಾಗ ಗೊತ್ತಾದ್ ನಮ್ಗೆ ಆಳಂಬೆ ಅಂತ ಗೊತ್ತಾತಲ್ಲ, ಈ ಲೋಕಲ್ನಾಗ ಏನ್ ಮಾಡಿ ಮಾರ್ಕೆಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ.
ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಸಾವಿರ ರೂಪಾಯಿ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಮಾಡಿದವ್ ನಾನು.
ಸಾವಿರ ರೂಪಾಯಿ ಇದ್ದಾರೆ.
ಹದಿನೈದು ರೂಪಾಯಿಂದ ಸ್ಟಾರ್ಟ್ ಮಾಡಿದ, ಹೆಚ್ಚು ಕಮ್ಮಿ ಸಾವಿರದಿಂದ ಹದಿನೈದು ರೂಪಾಯಿ ಸ್ಟಾರ್ಟ್ ಮಾಡಿದವನು.
ಹಾಂ.
ಏನಂದ್ರೆ ನಂದು ಆಲ್ರೆಡಿ ಶೆಡ್ ಇತ್ತು. ಅಂದ್ರೆ ನಮ್ಮ ತಂದೆಯವ್ರು ಏನು ಮಾಡ್ತಿದ್ರು, ಇದಕ್ಕಿಂತ ಮುಂಚೆ ಗೋಟ್ ಫಾರ್ಮ್ ಮತ್ತೆ ದನ ಶೆಡ್ ಮಾಡಿದ್ರು. ಒಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಒಂದು ಇಪ್ಪತ್ತೈದು ಆಕಳು, ಒಂದು ಮುನ್ನೂರು ಗೋಟ್ಗಳು ಮಾಡಿ ಅದು ಲಾಸ್ ಆಗಿತ್ತು.
ಇದೇ ಜಾಗದಲ್ಲಿ?
ಹಾ, ನಮ್ಮ ತಂದೆಯವ್ರು ಏನ್ ಮಾಡ್ತಿದ್ರು ಅವಾಗ, ಅವಾಗಿನ ಫಾರ್ಮ್ನ ಬಾಲ್ಕೋಡಿ ಬಾಲ್ಕೋಡಿ ಡಿಸ್ಟಿಕ್ಕಿಗೆ ಎರಡ್ ಸಾವಿರದ ಎರಡ್ ಸಾವಿರದ ಮೂರನೇ ಇಸ್ವಿ, ಎರಡ್ ಸಾವಿರದ ನಾಲ್ಕನೇ ಇಸ್ವಿ ನಾನು ಹುಟ್ಟಿ, ನಾನು ಎರಡ್ ಸಾವಿರದ ಮೂರರ ಹುಟ್ಟಿದ್ದು, ಎರಡ್ ಸಾವಿರದ ಏಳು ಎಂಟರಾಗ ಆಕ್ಚುಲಿ ಬಾಲ್ಕೋಟ್ ಡಿಸ್ಟಿಕ್ಕಿಗೆ ಅಷ್ಟು ದೊಡ್ಡ ಗೋಟ್ ಫಾರ್ಮ್ ಮತ್ತೆ ಹಸುನ್ ಫಾರ್ಮ್ ಆಗಿ ನಮ್ಮ ಅಪ್ಪಾಜಿ ಅವ್ರದ್ದು.
ಹ್ಞೂ.
ಅವಾಗ ಇಲ್ಲಿ ಕೆ ಪರ್ಸೆಂಟ್ ಕರ್ನಾಟಕ ಫಾರ್ಮರ್ಸ್ ಅಸೋಸಿಯೇಷನ್ ಅಂತ ಒಂದು ಇನ್ಸ್ಟಿಟ್ಯೂಟ್ ಐತೆ ಬಾಗಲಕೋಟೆಗೆ.
ಹೌದು.
ಅಲ್ಲಿ ಅವರು ಇಲ್ಲಿ ಬಯೋಡೈಜೆಸ್ಟ್ ಟ್ರೈನಿಂಗ್, ಬಯೋಡೈಜೆಸ್ಟ್ ಹೆಂಗ್ ರೆಡಿ ಆಗುತ್ತೆ ಏನಾದ್ರು ಬಯೋಡೈಜೆಸ್ಟ್ ನಮ್ದು ಐದು ಲಕ್ಷದ ಒಂದು ಟ್ಯಾಂಕ್ ಇತ್ತು. ಅದನ್ನ ನೋಡೋಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬರೋರು ಅವಾಗಿನ ಟೈಮಿಗೆ.
ಹ್ಞೂ. ಹ್ಞೂ.
ಸೊ ಅವಾಗ ಅದನ್ನ ನೋಡ್ಕೊಂಡು ಅದು ಲಾಸ್ನಾಗ ಬಂದ್ಮೇಲೆ ಅದೇನ್ ಮಾಡ್ಬೇಕು ಅಂತ ಬಿಟ್ಟಿದ್ರು ಸುಮ್ಮನೆ ಶೆಡ್ಗಳು, ಸುಮ್ಮನೆ ಕಾರ್ ತರಬೇಕು ಮತ್ತೊಂದಕ್ಕೆ ಮಾಡ್ಕೊಂಡಿದ್ರು.
ಹ್ಞೂ.
ಅದ್ರೊಳಗೆ ನಾವೇನ್ ಮಾಡಿದ್ವಿ, ಒಂದು ಮೂಲೆಯಾಗ ನೋಡೋಣ ಅಂತ ಸ್ಟಾರ್ಟ್ ಮಾಡ್ದೆ ನಾನು. ಡಿಪ್ಲೊಮಾ ಮುಗಿಸ್ಕೊಂಬಂದೆ, ಮುಗಿಸ್ಕೊಂಡು ಕಾಲೇಜ್ ತಿರ್ಗಾಡಕತ್ತೀನಿ ನಾನು ಎಲ್ಲರಿಗತ್ತೇನು. ನಾನು ಇಲ್ಲ ನಾಗಾರ್ಜುನ್ ಕಂಪ್ನಿ ಅಂತ ಒಂದು ಕಂಪ್ನಿ, ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ಸೊ ಹದಿನೆಂಟು ಸಾವಿರ ರೂಪಾಯಿ ಪೇಮೆಂಟ್ ಮಾತಾಡಿದ್ರು. ಅದೊಂದು. ಮತ್ತೆ ಜಂಪ್ ಫ್ಯಾಕ್ಟ್ರಿ ನಾವು ತಂದೆಯವರು ಒಂಥರ ಮಾತಾಡಿದ್ರು, ಜಂಪ್ ಫ್ಯಾಕ್ಟ್ರಿ ಸೂಪರ್ವೈಸರ್ ಕೆಲಸಕ್ಕೆ ಮಾತಾಡಿದ್ರು.
ಹ್ಮ್.
ಸೊ ಅಲ್ಲಿ ಹೋಗೋದು ನಮ್ಮ ಮನೇಲಿ. ನಾನೇನ್ ಮಾಡಿದೆ, ನಾನು ಬೇರೆಯವ್ರ ಕೆಲಸಕ್ಕೆ ಹೋಗುದಿಲ್ಲ, ಇನ್ನು ನಾಲ್ಕು ವರ್ಷ ಮನೆ ಖಾಲಿ ಕುಂದಿರ್ತೇನೆ ನಾನು.
ಸ್ವಂತ ಏನಾದ್ರು ಮಾಡ್ಬೇಕು.
ಹೋಗುದಿಲ್ಲ, ಸ್ವಂತದ ಏನಾರು ಮಾಡ್ತೇನೆ ಅನ್ನೋ ವಿಚಾರಕ್ಕೆ ತಿರ್ಗಾಡಕತ್ತಿದ್ದೆ. ಅಲ್ಲೇ ನಾನು ಡಿಪ್ಲೊಮಾದ ಕೆಲಸ ಮಾಡ್ಕೊಂಡು ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೆ. ಈ ಲಾಡ್ಜಿಂಗ್ ಆಗಿರ್ಬೋದು, ಬಾರ್ ಆಗಿರ್ಬೋದು, ಬೇಕರಿ, ಅಲ್ಲೆಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದೆ ನಾನು. ಅಂದ್ರೆ ಕಾಲೇಜ್ ಹೋಗ್ಕೊಂಡು ಕಾಲೇಜಿಂದ ಎರಡು ಗಂಟೆ ಕಾಲೇಜ್ ಬಿಡ್ತಿತ್ತು. ಬಿಟ್ಟಾದ್ಮೇಲೆ ರಾತ್ರಿ ಅಪ್ ಟು ಕಾಲೇಜ್ ಕೆಲಸ ಮುಗಿಸ್ಕೊಂಡು ಅದು ನಾನೇನ್ ಮಾಡ್ತಿದ್ದೆ, ಪೇಮೆಂಟ್ ದುಡ್ಕೊಂಡು ಅಲ್ಲೇ ದುಡ್ಡು ಮಾಡ್ಕೊಂಡಿದ್ದೆ. ಒಂದು ಅಲ್ಲಿ ಕಾಲೇಜ್ ಕೆಲಸಕ್ಕೆ ಹೋಗಿ ಒಂದು ಎರಡು ಎರಡು ಲಕ್ಷ ಮಾಡ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್.
ಕಾಲೇಜ್ ಮುಗಿಸ್ಕೊಂಡು ನನ್ನ ಖರ್ಚೆಲ್ಲ ತಗೊಂಡು ಒಂದು ಎರಡು ಲಕ್ಷ ಸೇವಿಂಗ್ಸ್ ತಗೊಂಡು ತಗೊಂಬಂದಿದ್ದೆ. ಅಮೌಂಟ್ ಏನಾದ್ರು ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಸ್ಟಾರ್ಟ್ ಮಾಡಿದ್ದೆ. ತಿರ್ಗಾಡಕ್ಕೆ ನಾನು ಆಲ್ಮೋಸ್ಟ್ ಅಲ್ಲೆಲ್ಲ ಹೋಯ್ತು.
ಹ್ಮ್.
ಅಲ್ಲಿ ತಿರುಗು ಇಲ್ಲಿ ತಿರುಗು, ಅವ್ರನ್ನ ಕೇಳು ಇವ್ರನ್ನ ಕೇಳು ಅವ್ರನ್ನ ಮಾಡು. ಸೊ ತಿರ್ಗಾಡಕ್ಕೆ ಹೆಚ್ಚು ಕಮ್ಮಿ ಒಂದು ಒಂದೊಂದು ಲಕ್ಷ ಖರ್ಚಾಯ್ತು. ಒಂದೆಲ್ಲ ಮುಗೀತು. ಒಂದು ಹತ್ತನೇ ಸಾವಿರ ಕಿಶದಾಗಿದ್ದು ಬಂದು ಸ್ಟಾರ್ಟ್ ಮಾಡಿ ಹತ್ತನೇ ಸಾವಿರ ಕಿಶದಾಗಿದ್ದು ಅದ್ರಾಗ ನಿಂತು ಬಂದೆ ಅಂತ ಸ್ಟಾರ್ಟ್ ಮಾಡಿ ಇರ್ಲಿ ಅಂತೇಳಿ ಒಂದು ಸಾವಿರ ರೂಪಾಯಿದು ಚೇತನ್ ಕಾಕ ಅಂತ ಹೇಳಿ ನಮ್ಮ ಕಾಕ ಒಬ್ರು, ಅವರು ಕೇಳ್ಕೊಂಡು, ಮತ್ತೆ ಇನ್ನೊಬ್ರು ಸಂಜು ಕಾಕ ಅಂತ ನಮ್ದು ನಮ್ಮ ಅಪ್ಪಾಜಿ ತಮ್ಮ ಅವರು.
ಹ್ಮ್ ಹ್ಮ್.
ಅವ್ರು ನಂಗೆ ಏನ್ ಮಾಡಿದ್ರು, ಅವ್ರ ಲಾಕ್ಡೌನ್ ಟೈಮ್ನಾಗ ಅವ್ರು ಮಶ್ರೂಮ್ ಮಾಡಿದ್ರು. ಮಾಡ್ಕೊಂಡು ಈಲ್ಡ್ ಬಂದಿತ್ತು ಸಿಕ್ಕಾಪಟ್ಟೆ. ಈಲ್ಡ್ ಬಂದಾವಾಗ ಅದನ್ನ ಅವ್ರಿಗೆ ಯೂಸ್ ಮಾಡಕ್ ಆಗ್ಲಿಲ್ಲ. ಅಂದ್ರೆ ಇಲ್ಲಿ ಮಾರ್ಕೆಟ್ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತು. ಗೊತ್ತಾದಾಗ ಅದನ್ನ ತಿಪ್ಪೆಗೆ ಹಾಕಿದ್ರು, ಕೆಲವು ಜನ ತಿನ್ನಕ್ ಹಂಗೆ ಕೊಟ್ರು.
ಹ್ಮ್ ಹ್ಮ್.
ಅವಾಗಿನ ಟೈಮಿಗೆ ಅವ್ರು ನನಗೆ ನೀ ಟ್ರೈ ಮಾಡು, ನಿನಗೆ ಏಜ್ ಐತಿ ಟ್ರೈ ಮಾಡು ಅಂತ ನನಗೆ ಹೇಳಿದ್ರು. ಹಿಂಗೆ ಲಾಕ್ಡೌನ್ ಟೈಮ್ ಮುಗಿಸ್ಕೊಂಡು ಆದ್ಮೇಲೆ ಸೊ ಅವಾಗ ಅವರೇ ಬೆಳಗಾವಿಯಿಂದ ಬೀಜ ತಂದು ಕೊಟ್ರು ನಂಗೆ. ಬೆಳಗಾವಿ ಅಂದ್ರಾಗ ಅದು ಏನ್ ಸಿವಿಲ್ ಹಾಸ್ಪಿಟಲ್ ಐತಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್, ಅಲ್ಲಿ ಹಿಂದ್ಗಡೆ ಬೀಜ ತಯಾರು ಮಾಡ್ತಾರೆ. ಅಲ್ಲಿ ಬೀಜ ತಗೊಂಡು ಒಂದ್ ಎರಡು ಕೆಜಿ ತಗೊಂಡು ಟ್ರಯಲ್ ಮಾಡೋದು ನನಗೆ ಕೊಟ್ಟಿದ್ದೆ ಸೀಸನ್ಯಾಗ ಅದು.
ಹ್ಮ್ ಹ್ಮ್.
ಈ ಸೀಸನ್ ಹಾಕಿದ ತಕ್ಷಣ ನೀಟಾಗಿ ಬಂತದು. ಬಂತು ಅವ್ರಿಗೊಂದ್ ಸ್ವಲ್ಪ ಇವ್ರೊಂದ್ ಸ್ವಲ್ಪ ಸ್ಯಾಂಪಲ್ ಎಲ್ಲ ಕೊಟ್ಟು ಕೊಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡ್ಕೊಂಡಾದ್ಮೇಲೆ ಇನ್ನು ಮುಂದೆ ಮಾರ್ಕೆಟಿಂಗ್ ಹುಡುಕ್ಬೇಕಲ್ಲ, ಅದ್ರದಂತ ಮಾರ್ಕೆಟ್ ಎ ಪಿ ಎಂ ಸಿನ ಯಾವ್ದು ಬದ್ನಿಕಾಯಿ ಬೆಳ್ದಾನೆ, ಟೊಮೆಟೊ ಬೆಳ್ದಾನೆ, ಎ ಪಿ ಎಂ ಸಿ ಎಲ್ಲ ಅದಾವು.
ಹ್ಮ್ ಹ್ಮ್.
ಇದಕ್ಕೆ ಯಾವ ಎ ಪಿ ಎಂ ಸಿ ಇಲ್ಲ, ಏನೂ ಇಲ್ಲ, ನಾವೇನಾದ್ರು ಮಾಡ್ಬೇಕು. ಅದು ಬಂತು. ಮತ್ತೆ ಇದು ಒಂದೇ ಇದು ಬೆಳಗ್ಗೆ ಅರಳ್ತದ, ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಮುಗೀತದ ಕೆಲಸ ಲೈಫ್ ಒಂದೇ ದಿನದ್ದು.
ಹೌದು.
ಬಹಳ ಇದಾಗ್ಬಿಡ್ತು. ಆಮೇಲೆ ಏನು ಮಾಡೋಕ್ಕಾಗ್ಲಿಲ್ಲ. ಹಂಗ ವಿಚಾರಕ್ಕೆ ಬಂದ್ಕೊಂಡು ಇಲ್ಲಿ ಸರೌಂಡಿಂಗ್ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಬೈಕ್ ಮೇಲೆ ಈಗ ಎಲ್ಲ ಸ್ಯಾಂಡಿಗೆ ಹಪ್ಪಳ ಮಾರಾಟಕ್ಕೆ ಬರ್ತಾರಲ್ಲ, ಆ ಟೈಪ್ ನಾನು ಕೂಡ ಒಂದ್ ಎರಡು ಒಂದು ಬಾಕ್ಸ್ ಮಾಡ್ಕೊಂಡು ಎಲ್ಲ ತಿರುಗಾಡ್ಕೊಂಡು ಮಾಡ್ಕೊಂಡ್ ಬರ್ತಿದ್ದೆ.
ಹಾ, ಹಾ.
ಹಂಗೆ ಕೆಲವೊಬ್ಬರಿಗೆ ಡಿಸ್ಟ್ರಿಬ್ಯೂಟರ್ ಮಾತಾಡಿ, ಶಿವಮೊಗ್ಗದಲ್ಲಿ ಒಬ್ರು ಮಾತಾಡ್ಕೊಂಡಿದ್ದೆ, ಬ್ಯಾಂಗ್ಳೂರ್ಲಿ ಒಬ್ರಿಗೆ, ಹಿಂಗೆ ಹೋಗಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೆ ಫಸ್ಟ್.
ಹ್ಮ್ ಹ್ಮ್.
ಅವ್ರು ಒನ್ ಟೈಮ್ ತಗೊಂಡ್ರು, ಎರಡನೇ ಟೈಮಿಗೆ ನಂಗೆ ಬೇಡ, ಮೂರನೇ ಟೈಮ್ ತಗೊಂಡ್ರು, ನಾಲ್ಕನೇ ಟೈಮ್ ಮತ್ತೆ ರೇಟ್ ಇಳಿಸಿದ್ರು. ಹಂಗ ಹಿಂಗ್ ಮಾಡ್ಕೊಂಡು ಬಂದ್ರು. ಸೊ ಹಂಗ ಹಿಂಗ್ ಮಾಡ್ಕೊಂಡು ಒಂದ್ ವರ್ಷ ಹೆಂಗೋ ತಳ್ಕೊಂಡು ತಳ್ಕೊಂಡು ಬಂದೆ.
ಹ್ಮ್.
ಅದ್ರ ಅದಕ್ಕೆ ಅದ್ರ ಅದಕ್ಕೆ ಹಾಕೊಂಡ್ ಬಂತು. ಲಾಭ ಅಂತ ಏನೋ ನೋಡಿಲ್ಲ.
ನೋಡ್ಲಿಲ್ಲ.
ಎರಡು ಮೂರು ವರ್ಷ ತನಕ ಲಾಭ ಅಂತ ನೋಡಿಲ್ಲ ನಾನು.
ಹಾ,
ಮೂರು ವರ್ಷದ ನಂತರ ಎರಡು ವರ್ಷ ಎರಡೂವರೆ ವರ್ಷ ಮುಗೀತು. ಮುಗಿದಾದ್ಮೇಲೆ ಒಂದು ಲಾಭ ಅನ್ನೋದು ಕಾಣಕ್ ಸ್ಟಾರ್ಟ್ ಆಯ್ತು. ಅವಾಗ ಒಂದ್ ತಿಂಗಳು ಹತ್ತನೇ ಸಾವಿರ ಉಳಿಯೋದು, ಒಂದ್ ಇಪ್ಪತ್ತು ಸಾವಿರ ಉಳಿಯೋದು, ಒಂದ್ ತಿಂಗಳು ಏನು ಉಳಿದೇ ಇರೋದು.
ಹ್ಮ್ ಹ್ಮ್.
ಅವಾಗ ಒಂದು ಅವರೇಜ್ ಕಾಣಕ್ ಸ್ಟಾರ್ಟ್ ಆಯ್ತು. ಆಮೇಲೆ ಟ್ರೈನಿಂಗ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡಿದೆ. ನನಗೆ ಎಕ್ಸ್ಪೀರಿಯನ್ಸ್ ಬಂತಲ್ಲ, ನನಗೆ ಪೂರ್ತಿ ಎಕ್ಸ್ಪೀರಿಯನ್ಸ್ ಬಂತು, ಏನು ಅದ್ರ ಹಳಿ ಆಡ ಎಲ್ಲ ಗೊತ್ತಾಯ್ತು.
ಹಾ ಹಾ.
ಇನ್ವಾಲ್ವ್ ಆದ್ಮೇಲೆ ಎಲ್ಲ ಗೊತ್ತಾದ್ ಗೊತ್ತಾದ್ಮೇಲೆ ಏನ್ ಮಾಡಿದೆ, ಸ್ಟಾರ್ಟ್ ಮಾಡಿದ್ವು. ಆಮೇಲೆ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಟ್ರೈನಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಟ್ರೈನಿಂಗ್ ಕ್ಲಾಸಸ್ ಅವಾಗ ಕೊಡ್ತಿದ್ದು ಮೂರ್ ಸಾವಿರ ಕೊಡ್ತಿದ್ದೆ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹ್ಮ್.
ಮೂರ್ ಸಾವಿರಕ್ಕೆ one days food, one day one day classes ಕೊಡ್ತಿದ್ದೆ. ಇವಾಗ ಅದನ್ನ ಫುಲ್ ಇನ್ವಾಲ್ವ್ ಮಾಡಿ ಡೆವಲಪ್ ಮಾಡಿ ಮತ್ತೆ ಸರ್ಟಿಫಿಕೇಶನ್ ಮಾಡಿ ಸೊ ಈಗ ಆರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀನಿ.
ಹ್ಮ್.
ಆರು ಸಾವಿರ ರೂಪಾಯಿದಲ್ಲಿ ಏನೇನು ಬರ್ತದೆ ಅಂದ್ರೆ, ಒಂದು ಊಟ ವಸತಿ ಇಲ್ಲೇ ಇರುತ್ತೆ, ಹೋಟೆಲ್ ರೂಮ್ ಕೊಟ್ಟಿರ್ತೀನಿ, ಊಟ ವಸತಿ ಇಲ್ಲೇ ಇರುತ್ತೆ. ಟೂ ಡೇಸ್ ಮೊದಲಿಂದ ಕರ್ಕೊಂಬರೋದು ಕಳ್ಸೋದು ನಾವೇ ಮಾಡ್ತೀವಿ.
ಹ್ಮ್.
ಅದಾದ್ಮೇಲೆ ಸರ್ಟಿಫಿಕೇಶನ್ ಇರ್ತದೆ. ಇದು ಮುಗಿದ್ಮೇಲೆ ಇಷ್ಟಕ್ಕೆ ಎರಡು ದಿನ ಮುಗಿಸ್ಕೊಂಡು ಬಿಡಲ್ಲ. ಇದಾದ್ಮೇಲೆ every fifteen days Google Meet ಇರ್ತದೆ.
ಆನ್ಲೈನ್ ಕ್ಲಾಸಸ್ ಅಂದ್ರೆ ಇದು ನಮ್ ನಮ್ಗೆ ಗೊತ್ತೈತೆ ಹಣೆ ಬರ ಏನನ್ನೋದು.
ಹ್ಮ್.
ಎಷ್ಟೇ ನಾನು ತಿಳ್ಕೊಂಡಿದ್ರು ಎರಡು ದಿವಸ ಏನು ತಿಳ್ಕೊಳಕ್ಕಾಗಲ್ಲ, ನನಗೂ ಗೊತ್ತೈತೆ.
ಹ್ಮ್ ಹ್ಮ್
ಸೊ ಕೆಲವೊಬ್ರು ತಲೆಗೆ ಏನಿರ್ತಾವೆ, ಎರಡು ದಿವಸ ಎಲ್ಲ ತಿಳ್ಕೊಂತೀನಿ ಅನ್ನೋದಿರ್ತದೆ, ಅದು ಸುಳ್ಳು. ಇಲ್ಲಿ ಕಲ್ತಿರೋದಷ್ಟು ಏಯ್ಟಿ ಪರ್ಸೆಂಟ್ ಕಲ್ತಿರ್ತಾರೆ, ಇನ್ ಟ್ವೆಂಟಿ ಪರ್ಸೆಂಟ್ ಅವ್ರು ಹೋಗಿ ಯಾವಾಗ ಸ್ಟಾರ್ಟ್ ಮಾಡ್ತಾರಲ್ಲ, ಅವಾಗ ಕಲ್ಟಿವೇಶನ್ ಏನೋ ಪ್ರಾಬ್ಲಮ್ ಬರ್ತದೆ ಅಂದ್ರೆ ಅವಾಗ ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಹದಿನೈದು ದಿವಸಕ್ಕೆ ಒಂದ್ಸರಿ ಗೂಗಲ್ ಮೀಟ್ ಹಾಕ್ತಾ ಇರ್ತೀನಿ.
ಹ್ಮ್ ಹ್ಮ್
ಅವ್ರಿಗೇನಾದ್ರು ಅದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಗಳು. ಈಗ ನಾನು ಹೆಂಗೆ ಕ್ರಿಯೇಟ್ ಮಾಡ್ಕೊಂಡ್ ಬಂದು ಗೊತ್ತಾ ಮಾರ್ಕೆಟಿಂಗ್, ಸೊ ಆ ಥರ ಅವ್ರಿಗೆ ನನ್ನ ಸ್ಟ್ರಾಟಜಿ ಹೇಳ್ಕೊಡ್ತೀನಿ ಯಾವ ಥರ ಏನು ಅಂತ.
ಕಲಿಯೋದು ಸುಲಭ, ಆದ್ರೆ ಮಾರ್ಕೆಟಿಂಗ್ ಮಾಡೋದೇ ಕಷ್ಟ.
ಮಾರ್ಕೆಟಿಂಗ್ ಕಷ್ಟ. ಈ ಮಾರ್ಕೆಟಿಂಗ್ ಮೇನ್ ಪ್ರಾಬ್ಲಮ್ ಅಂದ್ರೆ ಮಶ್ರೂಮ್ ಅಲ್ಲಿ ಮಾರ್ಕೆಟಿಂಗ್ ನಾವೇನ್ ಮಾಡ್ತಿದ್ವಿ, ಬೈ ಪ್ರಾಡಕ್ಟ್ಸ್ ಮಾಡಿ ಮಾರ್ಕೆಟ್ ಮಾಡ್ತಾ ಇದ್ವಿ.
ಹಾಂ ಹ್ಮ್
ಇದ್ರಲ್ಲಿ ಏನ್ ಮಾಡಿದ್ವಿ, ಉಪ್ಪಿನಕಾಯಿ, ಬಿಸ್ಕೆಟ್ ಪೌಡ್ರು, ಸೂಪ್ ಪೌಡ್ರು, ಚಕ್ಲಿ, ಈ ತರದ ಒಂದು ಹದಿನಾರು ಪ್ರಾಡಕ್ಟ್ಸ್ ಇದೆ. ನನ್ನ ಫಾರ್ಮ್ ಟೆಸ್ಟ್ ಆರ್ಗಾನಿಕ್ ಬ್ರಾಂಡಲ್ಲಿ ಹದಿನಾರು ಪ್ರಾಡಕ್ಟ್ಸ್ ಇದೆ. ಇವಾಗ ಎರಡು ತಿಂಗಳ ಹಿಂದ್ಗಡೆ ನಮಸ್ತೆ ನ್ಯಾಚುರಲ್ಸ್ ಅಂತ ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಬ್ರಾಂಡಲ್ಲಿ ಬ್ರ್ಯಾಂಡಿಂಗ್ ಅಲ್ಲಿ ಎರಡು ಬಿಸ್ಕೆಟ್ ಮಾಡಿದ್ದೀನಿ, ಒಂದು ಮಸಾಲ, ಒಂದು ಸ್ವೀಟ್, ಒಂದು ಉಪ್ಪಿನಕಾಯಿ ಮಾಡಿದ್ದೀನಿ. ಅದು ಮಿಲ್ಕಿ ಮಶ್ರೂಮ್ ಮತ್ತು ಆಯಿಸ್ಟರ್ ಮಶ್ರೂಮ್ ಕಾಂಬಿನೇಷನ್ ಇರುವಂಥದ್ದು.
ಹ್ಮ್
ಡಯಾಬಿಟಿಕ್ನವ್ರಿಗೆ ಮತ್ತು ಪ್ರೋಟೀನ್ ಸೋರ್ಸ್ ಬೇಕನ್ನೋರಿಗೆ vitamin B twelve, D, C ಮತ್ತೆ vitamin B six, B three deficiency ಇರೋರಿಗೆ ಒಂದು ಪೌಡರ್ ರೆಡಿ ಮಾಡಿದ್ದೀನಿ. ಆ ಪೌಡರ್ನ ಡೈಲಿ ಒಂದು ಸ್ಪೂನ್ ಬಿಸಿನೀರು ಅವ್ರು ಯೂಸ್ ಮಾಡ್ತಾರೆ ಅಂದ್ರೆ ಒಂದು ಶುಗರ್ಗೆ ಬಿಪಿಗೆ ಒನ್ ಅಂಡ್ ಹಾಫ್ ಮಂತ್ ರಿಸಲ್ಟ್ ಐತೆ.
ಹ್ಮ್ ಹ್ಮ್
ಮಧುಮೇಹ ರೋಗ ಏನಂತಾರೆ, ಶುಗರ್ ಬಿಪಿಗೆ ಒನ್ ಅಂಡ್ ಹಾಫ್ ಮಂತಿಗೆ ರಿಸಲ್ಟ್ ಐತೆ.
ಅದೇ ಶುಗರ್.
ನಾರ್ಮಲಿ ಅದನ್ನ ಎಲ್ಲರೂ ಪ್ರೋಟೀನ್ಗೋಸ್ಕರ ಯೂಸ್ ಮಾಡ್ತಂದ್ರೆ ಹೈ ಪ್ರೋಟೀನ್ ಸೋರ್ಸ್. ಈಗ ಮಟನ್ ಚಿಕನ್ ಎಲ್ಲ ಎಷ್ಟಿರುತ್ತೆ, ಹದಿನಾರು ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಇರ್ತದೆ ಹಂಡ್ರೆಡ್ ಗ್ರಾಮ್ ಒಳಗಡೆ. ಇದು twenty nine twenty eight percent protein ಹೊಂದಿರ್ತದೆ. ನಾವೇನು ವೆಜಿಟೇಬಲ್ಸ್ ಅಂತ ಏನ್ ತಿಂತೀವಲ್ಲ, ವಾರಕ್ಕೆ ಹದಿನಾರು ತರ ಇಪ್ಪತ್ತರ ವೆಜಿಟೇಬಲ್ಸ್ ತಿನ್ನೋದು ಬೇಡ ನಾವು.
ಹೌದು.
ವಾರಕ್ಕೆ ಒಬ್ಬ ಮನುಷ್ಯ ಅರವತ್ತು ಗ್ರಾಮ್ ಮಶ್ರೂಮ್ ತಿಂತಾನೆ ಅಂದ್ರೆ ಅವನಿಗೆ ಏನ್ ವಿಟಮಿನ್ಸ್ ಏನ್ ಪ್ರೋಟೀನ್ಸ್ ಬೇಕಲ್ಲ, ಬರೀ ಅರವತ್ತು ಗ್ರಾಮ್ನೇ ಸಿಗ್ತದೆ.
ಅರವತ್ತು ಗ್ರಾಮ್ನಾಗ ಸಿಗ್ತದೆ.
ಹ್ಮ್
ಸಿಗುತ್ತೆ. ಏನ್ ಬೇಕು, ಏನ್ ವಿಟಮಿನ್ಸ್ ಬೇಕು, ಏನ್ ಪ್ರೋಟೀನ್ಸ್ ಬೇಕು. ಮತ್ತೆ ವಿಟಮಿನ್ ಡಿ ಸಿಗುವಂತ ತರಕಾರಿಗಳು ಯಾವ ಇಲ್ಲ. ವಿಟಮಿನ್ ಡಿ ಅಂಡ್ ಸಿ ಇದ್ರಲ್ಲಿ ಮಾತ್ರ ಸಿಗ್ತದೆ. ಇದು ಬಿಟ್ರೆ ಬ್ರೋಕೊಲಿ, ಬ್ರೋಕೊಲಿ ಅಂತ ಗೊತ್ತಿರಬೇಕು.
ಹ್ಮ್ ಹೌದು.
ಎಕ್ಸಾಕ್ಟ್ ಮಶ್ರೂಮ್ಸ್ ಅಂದ್ರೆ ಕಾಸ್ಟೆಸ್ಟ್ ಮಶ್ರೂಮ್ಸ್, ಇದು ಕಾಸ್ಟೆಸ್ಟ್ ವೆಜಿಟೇಬಲ್ಸ್.
ಹ್ಮ್ ಹ್ಮ್
ಹ್ಞೂ
ಸೊ ಫಾರಿನರ್ಸ್ ಎಲ್ಲ ಅದನ್ನ ಯೂಸ್ ಮಾಡ್ತಾರೆ. ಇವಾಗ ಇಂಡಿಯಾಕ್ಕೆ ಬಂದಿದೆ ಅದು. ಗ್ರೀನ್ ಕಲರ್ ಹೂಕೋಸ್ ಅಂತ ನೋಡಿ, ಹೂಕೋಸ್ ಇರ್ತದೆ,
ಹಾಂ, ಗ್ರೀನ್ ಕಲರ್.
ಹಾಂ ಹಾಂ
ಸೇಮ್ ಗ್ರೀನ್ ಕಲರ್ ಇರ್ತದೆ, ಹೂಕೋಸ್ ಟೈಪ್ ಸೇಮ್ ಗ್ರೀನ್ ಕಲರ್ ಇರ್ತದೆ.
ಹ್ಮ್
ಅದ್ರೊಳಗೆ ಇದ್ರಲ್ಲಿ ಎಷ್ಟು ಸಿಗ್ತದೆ, ಇದು ಅಷ್ಟು ಸಿಗ್ತದೆ. ಅದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಅದು ರೇಟ್ ಜಾಸ್ತಿ.
ಏ
ಮತ್ತೆ ಇನ್ನೊಂದು ಎಲ್ಲ ಕಡೆ ಅವೈಲಬಿಲಿಟಿ ಇಲ್ಲ.
ಹಾಂ
ಇದು ಕೂಡ ಹಂಗೇನೆ ಎಲ್ಲ ಕಡೆ ಅವೈಲಬಿಲಿಟಿ ಇಲ್ಲ. ಮತ್ತೆ ಇದರಲ್ಲೇ ಸಾಕಷ್ಟು ವಿಧಗಳಿದಾವೆ, ಒಂದು ಹದಿನೆಂಟು ಇಪ್ಪತ್ತು ಸಾವಿರ ವಿಧಗಳಿದಾವೆ.
ಹಾಂ
ಮಶ್ರೂಮ್ ಒಳಗೆ ಹದಿನೆಂಟು ಇಪ್ಪತ್ತು ಸಾವಿರ ವಿಧ ಇದಾವೆ, ಹದಿನೆಂಟು ಸಾವಿರ ವೆರೈಟಿ ತಳಿಗಳಿದಾವೆ.
ತಳಿ. ಹಾಂ
ಹದಿನೆಂಟು ಸಾವಿರ ತಳಿಗಳ ನಾವು ತಿನ್ನೋದಿಷ್ಟು ತಿನ್ನದೇ ಇರೋದಿಷ್ಟು ಅಂತ ಮತ್ತೆ ಅದ್ರ ಡಿವೈಡೆನ್ಸ್ ಇದಾವೆ.
ಹೌದನ್ರಿ?
ಇದ ಕಡೆ ಬೆಳೆ ಸರ್, ನಾವು ಎರಡು ಸೆಕೆಂಡ್ ಕೆಲಸ ಕಸ್ತೀವಲ್ಲ ಇಲ್ಲಿ, ಎಲ್ಲದೂ ಪ್ರತಿಯೊಂದನ್ನು ಹೇಳ್ತೇವೆ ನಾವು, ಅಲ್ಲಿಂದ ಎಂಡ್ವರೆಗೂ ಹೇಳ್ತೇವೆ.
ಹಾಂ
ಅದಾದ್ಮೇಲೆ ಅವ್ರಿಗೆ ಬೈ ಪ್ರಾಡಕ್ಟ್ಸ್ ಅವ್ರದ್ದೇನೋ ನಾಲೆಡ್ಜ್ ಇತ್ತು ಅಂದ್ರೆ, ಈಗ ನಂದು ಒಂದು ನಾಲೆಡ್ಜ್ ಇರ್ತದೆ, ಈಗ ನನಗೆ ಬಿಸ್ಕೆಟ್ ಮಾಡಕ್ಕೆ ಬರ್ತದೆ, ಬಿಸ್ಕೆಟ್ ಮಾಡಿದೆ ನಾನು.
ಹ್ಮ್ ಹ್ಮ್
ಅವ್ರಿಗೆ ಮನೆಯೇನೋ ಮತ್ತೊಂದೇನೋ ಪುಳಿಯೋಗರೆ ಪೌಡ್ರು ಅಲ್ಲ ಸಾಂಬಾರ್ ಪೌಡ್ರು, ಚಟ್ನಿ ಪೌಡ್ರು ಅದೇನೋ ಮನೆಗೆ ಸಖತ್ತಾಗಿ ಮಾಡ್ತಿರ್ತಾರೆ, ಮನೆ ಅಮ್ಮ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಎಷ್ಟು ಪರ್ಸೆಂಟ್ ಯೂಸ್ ಮಾಡಬೇಕು, ಏನು ಮಾಡಬೇಕು, ಅದನ್ನ ಡೆವಲಪ್ಮೆಂಟ್ ನಾನು ಮಾಡ್ಕೊಡ್ತೇನೆ.
ಹ್ಮ್
ಅದು ಡೆವಲಪ್ಮೆಂಟ್ ಬಂದು F S S food licence ಬಂತು ಎಲ್ಲ ನಮ್ಮ ಕಡೆ ಟೀಮ್ ಐತಿ.
ಹ್ಮ್
ಎಫ್ ಎಸ್ ಎಸ್ ಮಾಡೋರು ಬಂತು, ಸಿ ಎ ಬಂತು, ಎಲ್ಲರೂ ನಮ್ಮ ಕಡೆ ಇದಾರೆ. ಸೊ ಅವ್ರಿಗೆ ಏನು ಹೆಲ್ಪ್ ಬೇಕೋ, ಬ್ರ್ಯಾಂಡಿಂಗ್ ಬಿಲ್ಡ್ ಮಾಡಕ್ಕೆ ಏನು ಹೆಲ್ಪ್ ಬೇಕಲ್ಲ ಎಲ್ಲದನ್ನ ನಾನು ಮಾಡ್ಕೊಡ್ತೇನೆ. ಸೊ ಅಲ್ಲಿವರೆಗೂ ನಾನು ಇರ್ತೀನಿ ಸಪೋರ್ಟಿಗೆ.
ಹ್ಮ್
ಮಾರ್ಕೆಟಿಂಗ್ ಏನಿದೆ ನಾ ಹೇಳಿದೆನಲ್ಲ, ಮಾರ್ಕೆಟಿಂಗ್ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡು ಯಾರು ಮಾಡ್ತಿರ್ತಾರೆ ಅಂಥವ್ರಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಕೆಜಿ ಡ್ರೈನ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಹ್ಮ್
ಅಂದ್ರೆ ಪ್ರತಿ ತಿಂಗಳು ಎರಡ್ನೂರ ಐವತ್ತು ಕೆಜಿ ಒಬ್ಬರಿಂದ ಪರ್ಚೇಸ್ ಮಾಡ್ತೀನಿ
ಹ್ಞೂ
ಹ್ಮ್ ಹ್ಮ್
ಒಂದು ತಿಂಗಳಿಗೆ. ಅದಕ್ಕಿಂತ ಜಾಸ್ತಿ ನನ್ನ ಕಡೆಯಿಂದ ಆಗಲ್ಲ.
ಹಾಂ
ಎರಡ್ನೂರ ಐವತ್ತು ಕೆಜಿ ಒಬ್ಬರಿಂದ ನಾನು ಪರ್ಚೇಸ್ ಮಾಡ್ತೀನಿ. ಮಿಲ್ಕಿ ಆದ್ರೆ ಏನಿದೆ, ರೆಗ್ಯುಲರ್ ಒನ್ ಟೈಮ್ ನಂಗೆ ಕೊಡ್ಕೊಂಡು ಹತ್ತು ಕೆಜಿ ಹದಿನೈದು ಕೆಜಿ ಕೊಡ್ಕೊಂಡು ನಾನು ತಗೊಂತಾರೆ. ಒಂದು ಕೆಜಿ ಎರಡು ಕೆಜಿ ಅವ್ರಿಗೂ ವರ್ತ್ ಬಿಡಲ್ಲ, ನಂಗೂ ವರ್ತ್ ಬಿಡಲ್ಲ. ಹತ್ತು ಕೆಜಿ ಪ್ಲಾನ್ ಮಾಡ್ತೀನಿ ಅಂದ್ರೆ ನಾನು ತಗೊಂತೀನಿ. ಅದು ಕೂಡ ಪ್ಲಾನ್ ಸೆಟಪ್ ಕೂಡ ನಾವೇ ಕೊಡ್ತೀವಿ.
ಆಲ್ರೆಡಿ ಅವ್ರು ದನಿ ಶೆಡ್ಡು, ಕೋಳಿ ಶೆಡ್ಡು ಆಲ್ರೆಡಿ ವೇಸ್ಟ್ ಬಿದ್ದಿರ್ತವೆ. ವೇಸ್ಟ್ ಬಿದ್ದಿರೋಂಥ ಶೆಡ್ ಒಳಗಡೆ ಮಾಡುವಂಥ ಕೃಷಿ ಇದು. ನಾನು ಆಲ್ರೆಡಿ ಹೊಸ ಶೆಡ್ ಹಾಕಿ ಮಾಡ್ತೀನಿ, ಸ್ವಲ್ಪ ರಿಸ್ಕ್ ಆಗುತ್ತೆ.
ರಿಸ್ಕ್ ಆಗುತ್ತೆ.
ಹೊಸ ಶೆಡ್ನ ಹಾಕಿ ಮಾಡ್ಬೇಕಂದ್ರೆ ರಿಸ್ಕ್, ಯಾಕಂದ್ರೆ ಅದು ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಆ ನಾಳೆ ಅವ್ರು ಮಾಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ.
ಬಿಡ್ತಾರೆ.
ಇನ್ನೊಂದು, ನಾವಿಲ್ಲಿ ಎಜುಕೇಶನ್ ತಗೊಂಡಿರ್ತೀವಿ, ಎಜುಕೇಶನ್ ನಾವು ಕೊಡ್ಬೋದು, ಮುಂದೆ ನೌಕರಿ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅದನ್ನ ಹೇಳಕ್ಕಾಗಲ್ಲ.
ಹ್ಮ್. ಅವ್ರು ಬಿಟ್ಟಿದ್ದು.
ಎಲ್ಲ ಕಾಲೇಜು ಸ್ಕೂಲ್ಗಳು ಅಷ್ಟೇ, ನಾನು ಎಜುಕೇಶನ್ ಕೊಡಕತ್ತೇನೆ, ಮುಂದೆ ನೌಕರಿ ಮಾಡೋದು ಅವ್ನು ಬಿಟ್ಟಿದ್ದು.
ಹ್ಮ್ ಅವ್ರಿಗೆ ಬಿಟ್ಟಿದ್ದು.
ಈಗ ನಾ ಮಾಡೀನಿ, ನಾ ಅದ್ರಾಗ ಇನ್ವಾಲ್ವ್ ಆಗಿನ ಪೂರ್ತಿ ಮಾಡಕತ್ತಾನ ನಾನು.
ಎಜುಕೇಶನ್ ಮಾಡಿದವರೆಲ್ಲ ನೌಕರಿ ಇಡಂಗಿಲ್ಲ.
ಹಾ, ಎಲ್ಲರೂ ನನ್ನಂಗೆ ಮಾಡ್ತೇನೆ, ಎಲ್ಲರನ್ನ ಕಲ್ತು ಬಿಡ್ತೇನೆ, ಕಲ್ತು ಕೂಡಲೇ ನಾನು ಉದ್ದಾರ ಆಗ್ಬಿಡ್ತೇನೆ, ದುಡ್ಡು ಮಾಡ್ಬಿಡ್ತೇನೆ, ಸುಳ್ಳು.
ಹ್ಮ್
ಮತ್ತೆ ಇನ್ನೊಂದು, ಈ ಮಶ್ರೂಮ್ ಕಲ್ಟಿವೇಶನ್ ಹೆಂಗೈತೆ ಅಂದ್ರೆ ಮಾರ್ಕೆಟ್ ಸ್ಮಾಲ್ ಡೆವಲಪ್ಮೆಂಟ್, ಸಾವಕಾಶ ಡೆವಲಪ್ ಆಗುವಂಥದ್ದು ಇದು. ತಾಳ್ಮೆ ಅನ್ನೋದು ಭಾಳ ಬೇಕು.
ತಾಳ್ಮೆ, ಸಹನೆ, ತಾಳ್ಮೆ.
ಹೌದಾ ಮನುಷ್ಯ.
ನಮ್ಮಲ್ಲಿ ಸಹನೆ ತಾಳ್ಮೆ ಅನ್ನೋದಿತ್ತು ಅಂದ್ರೆ ಮಶ್ರೂಮ್ ಕಲ್ಟಿವೇಶನ್ ಮುಂದೆ ಬರಕ್ ಸಾಧ್ಯ. ನನ್ನ ಹತ್ರ ತಾಳ್ಮೆನೂ ಇಲ್ಲ, ಸಹನೆನೂ ಇಲ್ಲ, ನಾಳೆ ಬೆಳಗ್ಗೆ ಒಂದು ಲಕ್ಷ ರೂಪಾಯಿ ಹಾಕ್ಬಿಡ್ತೇನೆ, ನಾಡ್ದು ಬೆಳಗ್ಗೆ ನಂಗೆ ಎರಡು ಲಕ್ಷ ರೂಪಾಯಿ ಬೇಕು ಅಂದ್ರೆ ಆಗಂಗಿಲ್ಲ.
ಇದನ್ನ ಮಾಡೋದಿಲ್ಲ.
ಇಲ್ಲ, ಅದು ನಮ್ಮ ಇಲ್ಲ ಸರ್. ಮಶ್ರೂಮ್ ಡಿಪಾರ್ಟ್ಮೆಂಟ್ ಅಂತೂ ಇಲ್ಲ ಇಲ್ಲ. ಇತ್ತೀಚೆಗೆ ಅದ್ರೊಳಗೆ ಏನಾಗಿದಾವೆ, ಸಾಕಷ್ಟು ಸ್ಟಾರ್ಟ್ ಆಗಿದೆ ಇವಾಗ. ಯಾವಾಗ ಎಲ್ಲದಕ್ಕೊಂದು ಇದ್ದೇ ಇರ್ತದೆ, ಯಾವ್ದಕ್ಕೆ ನೆಗೆಟಿವ್ ಇರ್ತದೆ ಪಾಸಿಟಿವ್ ಇದ್ದೇ ಇರ್ತದೆ, ಪಾಸಿಟಿವ್ ಇರ್ತದೆ ನೆಗೆಟಿವ್ ಇದ್ದೇ ಇರ್ತದೆ.
ಇದ್ದೇ ಇರ್ತೈತಿ.
ಸೊ ಮಶ್ರೂಮ್ ಕಲ್ಟಿವೇಶನ್ ಇವಾಗ ಸ್ವಲ್ಪ ಟ್ರೆಂಡಿಂಗ್ನಾಗ ಇರುವಂತದ್ದು. ಸೊ ಕೆಲವು ಜನ ಏನ್ ಮಾಡ್ತಾರೆ, ನಾನು ಕ್ಲಾಸ್ ಕೊಡ್ತೇನೆ ಅಂತ ಸ್ಟಾರ್ಟ್ ಮಾಡಿದಾರೆ. ಕೆಲವು ಜನ ಏನ್ ಮಾಡಿದಾರೆ, ನಾವು ಬೈ ಪ್ರಾಡಕ್ಟ್ಸ್ ಮಾಡ್ತೇವೆ, ಬೈ ಪ್ರಾಡಕ್ಟ್ಸ್ ಅದು ಮಾಡ್ತೇವೆ ಅಂತ ಸ್ಟಾರ್ಟ್ ಮಾಡಿದಾರೆ.
Buy back.
ಹಂಗಿದಾವೆ ಕೆಲವೊಂದು. ಒಂದು ಮೊನ್ನೆ ಒಂದು ಶಿರಾದ ಒಂದು ಇನ್ಸಿಡೆಂಟ್ ಆಯ್ತು.
ಹ್ಮ್ ಹ್ಮ್.
ಶಿರಾದು ವಿವೇಕನವ್ರದ್ದು ಲಾಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ಅದೇ ವಿಡಿಯೋ ಬರೋದು. ಮಶ್ರೂಮ್ ಕಲ್ಟಿವೇಶನ್ ಅಂತ ಹಾಕಿದ್ರೆ ಯೂಟ್ಯೂಬ್ ಅಲ್ಲಿ ಅವ್ರದ್ದೇ ಬರೋದು, ಸ್ಟಾರ್ಟಿಂಗ್ ಅಲ್ಲಿ ಅವ್ರದ್ದೇ ಬರೋದು.
ಹ್ಮ್ ಹ್ಮ್. ಹ್ಮ್.
ಅವ್ರು ಏನ್ ಮಾಡಿದಾರೆ, ಒಂದು ಫ್ಲಾಟಿಗೆ ಹದಿನೈದು ಸಾವಿರ ಅಂತ ಇಸ್ಕೊಂತಿದ್ರು. ನಮ್ಮ ಕಡೆ ಸಾಕಷ್ಟು ಫಾರ್ಮರ್ಸ್ ಬಂದಿದ್ದಾರೆ. ಅವರು ಅವ್ರು ಬಂದು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನಂದೇನು ಯೂಟ್ಯೂಬ್ ಚಾನಲ್ ನಮಸ್ತೆ ನ್ಯಾಚುರಲ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ ಯೂಟ್ಯೂಬ್ ಚಾನಲ್ ನಂಗೆ ಕಾಮೆಂಟ್ ಬಂದು ಅಂತ ಹೇಳಿದೆ ನಿಮ್ಗೆ ಆಗಲೇ. ಒಂದು ಕಾಮೆಂಟ್ ಬಂದಿದ್ದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್.
ತಿಂಗಳಿಗೆ ಒಂದು ನನ್ನ ಕಡೆಯಿಂದ ಆಗುತ್ತೆ.
ಹೌದು.
ತಿಂಗಳಿಗೆ ಒಂದು ಫಾರ್ಮಿಗೆ ನಾವು ವಿಸಿಟ್ ಮಾಡಿ, ಯಾಕಂದ್ರೆ ಇರೋದು ನಾನು ಊರಲ್ಲೆಲ್ಲ ಇಲ್ಲ,
ಹ್ಮ್
ಹ್ಮ್ ಹ್ಮ್.
ಸಿರ್ಸಿ, ಉಡುಪಿ, ಮಂಗಳೂರು ಆ ಕಡೆ ಈ ಕಡೆ ಇದಾವೆ. ಇಲ್ಲಿಂದ ಆರ್ನೂರು ಏಳ್ನೂರು ಕಿಲೋಮೀಟರ್. ಸೊ ನಾನು ಬಿಸ್ನೆಸ್ ಬಿಟ್ಟು ನಾವು ಹೋಗಿ ಮಾಡೋದು ಆಗಲ್ಲ. ತಿಂಗಳಿಗೆ ಒಂದಾರ ವಿಸಿಟ್ ಮಾಡ್ಬೋದು. ತಿಂಗಳಿಗೆ ಒಂದ್ ಮಾಡ್ಕೊಂಡು ಪ್ರತಿ ತಿಂಗಳು ಏನಿದೆ ಇಪ್ಪತ್ತೆರಡು ಫಾರ್ಮ್ ರನ್ ಇದಾವೆ. ಈಗ ಎರಡು ವರ್ಷಕ್ಕಂತೂ ನಂಗೆ ಫಾರ್ಮ್ ರನ್ ಇದಾವೆ.
ಹ್ಮ್ ಹ್ಮ್.
ಎರಡು ವರ್ಷ ತನಕ ಅಪ್ಡೇಟ್ ಮಾಡ್ತೇನೆ
ಹ್ಮ್.
ಹ್ಮ್ ಹೌದು.
ಸದ್ಯಕ್ಕೆ. ಒಂದೇನು ಟ್ರೈನಿಂಗ್ ಕ್ಲಾಸ್ ನಡೀತವೆ ಮಾಡ್ತೀನಿ. ಈಗ ವಿವೇಕ್ ಅಂತ ಹೇಳಿದ್ನಲ್ಲ ನಾನು, ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡು ನನ್ನ ಹತ್ರ ಬಂದಿದ್ರು.
ಹ್ಮ್.
ಅವ್ರ ಹತ್ರ ಹೆಂಗೆ ಅಂದ್ರೆ ಒಂದು ten by ten size flight flat ಅದು. ಆ ಫ್ಲಾಟಿಗೆ ಕಾರ್ನ್ ಪೌಡರ್ ಎಲ್ಲ ಕೊಡ್ತಾರೆ ಅವ್ರು, ಬೀಜ ಕಾರ್ನ್ ಪೌಡರ್ ಎಲ್ಲ ಕೊಡ್ತಿದ್ರು.
ಹ್ಮ್.
ಅದಕ್ಕೆ ಹದಿನೈದು ಸಾವಿರ ಒಂದು ಫ್ಲಾಟಿಗೆ ದುಡ್ಡು. ಹದಿನೈದು ಸಾವಿರ ನೀವು ಕಟ್ಟಬೇಕು ಅಲ್ಲಿಗೆ.
ಹ್ಮ್ ಹ್ಮ್
ಹ್ಮ್.
ಕಟ್ಟಿದಾದ್ಮೇಲೆ ಅವ್ರು ಅಗ್ರಿಮೆಂಟ್ ಮಾಡ್ತಾರೆ, ಏನಂತ, ರಿಟರ್ನ್ ಅಗ್ರಿಮೆಂಟ್, ರಿಟರ್ನ್ ಅಮೌಂಟ್ ಇಲ್ಲ ಅಂತೇಳಿ, ಅಮೌಂಟ್ ರಿಟರ್ನ್ ಕೊಡಂಗಿಲ್ಲ ಅಂತೇಳಿ ಅಗ್ರಿಮೆಂಟ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಅಗ್ರಿಮೆಂಟ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ಫ್ರೆಶ್ ಮಶ್ರೂಮ್ ಕೊಡ್ರಿ, ಆ ಥರ ಸ್ಟಾರ್ಟ್ ಆಗ್ತಿದೆ ಇವಾಗ. ಸೊ ಅದನ್ನ ಆ ಥರದ್ದು ಏನಾದ್ರು ಇತ್ತು ಅಂದ್ರೆ ನೀವು ಕ್ಲಾಸಸ್ ತಗೊಂತೀರಿ, ಗೌರ್ಮೆಂಟ್ ಕೆ ವಿ ಕೆಲ್ ಇದಾವೆ. ಈಗ ನಮ್ಮ ಹತ್ರ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ, ಕೆಲವೊಬ್ಬರಿಗೆ ಎಲ್ಲರಿಗೂ ದುಡ್ಡು ಕೊಟ್ಟು ತಗೊಳಕ್ಕಾಗುತ್ತೆ, ಎಲ್ಲರಿಗೂ ಆಗಲ್ಲ.
ಹೌದು. ಆಗೋದಿಲ್ಲ.
ಆಗಲ್ಲ.
ನಾವ್ ಯಾಕೆ ಫ್ರೀ ಮಾಡ್ತಿಲ್ಲ ಅಂದ್ರೆ ಸರ್, ಕೆಲವು ಕೆಲವೊಬ್ಬರಿಗೆ ವೀಕ್ಷಕರಿಗೆ ಅನಿಸ್ಬೋದು, ಸರ್ ನೀವೇ ಫ್ರೀ ಮಾಡ್ಬೋದಿತ್ತಲ್ಲ ಅಂತ.
ಹ್ಮ್ ಹ್ಮ್.
ನನಗೊಂದು ಅನುಭವ ಹೇಳ್ತೀನಿ ಕೇಳಿ, ನನ್ನ ಅನುಭವದಲ್ಲಿ ಎರಡು ವರ್ಷದ ಹಿಂದ್ಗಡೆ ನಾನು ಫ್ರೀ ಆಫ್ ಕಾಸ್ಟ್ನ ಒಂದು ಹೆಚ್ಚು ಕಮ್ಮಿ ನೂರೈವತ್ತು ಜನ ಟ್ರೈನಿಂಗ್ ಕೊಟ್ಟಿದ್ದೇನೆ.
ಹ್ಮ್
ಹ್ಮ್ ಹ್ಮ್.
ಟ್ರೈನಿಂಗ್ ಕೊಟ್ಟು ಅದನ್ನ ಯಾರು ಯೂಟಿಲೈಸ್ ಮಾಡ್ಕೊಳ್ಳಿಲ್ಲ. ನನ್ನ ಟೈಮ್ ಎರಡು ದಿವಸ ವೇಸ್ಟು.
ಹ್ಮ್.
ನನ್ನ ಟೈಮ್ ನಂಗೇನು ದುಡ್ಡು ಕೇಳಿಲ್ಲ.
ಅದು ಫ್ರೀ ಅನ್ನೋದ್ಲೆ ಅದಕ್ಕೆ ಬೆಲೆ ಇಲ್ಲ ಅನ್ನೋದು.
ಅವ್ರಿಗೆ ಊಟ ಕೊಟ್ಟೆ, ವಸತಿ ಕೊಟ್ಟೆ, ಎಲ್ಲ ಮಾಡ್ಕೊಂಡೆ. ಅವ್ರಿಗೆ ಸ್ವಂತ ನಾನು ಬೀಜನೂ ಕೊಟ್ಟೆ.
ಹ್ಮ್
ಬೆಳೆದು ಕೊಡ್ರಿ ಅಂತ ನಾನು ಫ್ರೀ ಬೀಜ ಕೊಟ್ಟೆ ಅವ್ರಿಗೆ. ಫ್ರೀ ಬೀಜ ಕೊಟ್ರೆ ಹದಿನೈದು ದಿವಸ ಬೀಜ ನಮ್ಮ ಮನೆಗೆ ಬಂದು, ಹದಿನೈದು ದಿನ ಆದ್ಮೇಲೆ ಆ ಬೀಜಗಳಷ್ಟು ವೇಸ್ಟ್ ಆಗಿ ನಮ್ಮ ಮನೆಗೆ ಬಂದು ವಾಪಸ್ ನೀವು ಹಾಕೊಡ್ರಿ ಅಂತೇಳಿ ಆ ಲೆವೆಲ್ಗೆ ಹೋದ್ಮೇಲೆ ಈಗ ಫೀಸ್ ಅಂತ ತಕ್ಷಣ ಯಾವ ಯಾರಿಗೆ ಬೇಕು ಅವ್ರು ಮಾತ್ರ ಬರ್ತಾರೆ ಇಲ್ಲಿ.
ಹ್ಮ್. ಹಾಂ.
ಅದೇ ಫ್ರೀ ಆಗಿ ಕೊಡುವ ವಸ್ತುವಿಗೆ ಬೆಲೆ
ಬರ್ತಾರೆ ಹೌದು.
ಅವಶ್ಯಕತೆ ಇದ್ರೆ ಮಾತ್ರ ಬರ್ತಾರೆ, ಇಲ್ಲ ಯಾರು ಬರಲ್ಲ.
ಇರಂಗಿಲ್ಲ.
ಕಲಿಬೇಕು ಅನ್ನೋರು ಮತ್ತೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋರು ಬಂದೇ ಬರ್ತಾರೆ.
ಬರ್ತಾರೆ, ಇಲ್ಲ ಬೇಡ ಅಂದ್ರೆ ಬೇಡ.
ನೀವು ಗೌರ್ಮೆಂಟ್ ತಗೋತೀನಿ ಸರ್, ಗೌರ್ಮೆಂಟ್ ಟ್ರೈನಿಂಗ್ ಅಲ್ಲಿ ಅಂದ್ರೆ ಒಂದು ಬೆಂಗಳೂರು I H R L ಸಿಗ್ತದೆ, ಬೆಂಗಳೂರು ಜೆ ಕೆ ವೆಹಿಕಲ್ ಸಿಗ್ತದೆ, ಶಿವಮೊಗ್ಗ ಬಯೋ ಸೆಂಟ್ರಲ್ ಸಿಗ್ತದೆ, ಬೆಳಗಾವಿಯಲ್ಲಿ ಒಂದು ಸಿವಿಲ್ ಹಾಸ್ಪಿಟಲ್ ಹಿಂದ್ಗಡೆ ಐತೆ, ಅಲ್ಲೂ ಗೌರ್ಮೆಂಟ್ ಟ್ರೈನಿಂಗ್ ಸಿಗ್ತದೆ.
ಹೌದು. ಏನು? ಹ್ಮ್
ಸೊ ಗೌರ್ಮೆಂಟ್ ಟ್ರೈನಿಂಗ್ ಅಲ್ಲಿ ಪ್ರೊವೈಡ್ ಮಾಡ್ತಾರೆ, ಅಲ್ಲಿ ತಗೊಳ್ರಿ. ಇಲ್ಲ ಬಾಗಲಕೋಟೆ ಒಂದು ಬಾಗಲಕೋಟೆ ಕೆ ಪರ್ಸಿ ಮಳೆಪಾಚನ್ ಗುಡಿಯಿಂದ ಕೆಳಗಡೆ ಒಂದು ಕೆ ಪರ್ಸೆಂಟ್ ಇನ್ಸ್ಟಿಟ್ಯೂಟ್ ಐತ್ರಿ, ಅಲ್ಲೂ ಕೂಡ ಗೌರ್ಮೆಂಟ್ ಟ್ರೈನಿಂಗ್ ಸಿಗ್ತೈತಿ.
ಹ್ಮ್
ನಮ್ಮ ನಾಲೆಜ್ ಪರ್ಪಸ್ ಅಷ್ಟೇ ಬೇಕು ಅಂದ್ರೆ ಅಲ್ಲಿ ತಗೋರಿ, ಇಲ್ಲ ಬಿಸ್ನೆಸ್ಗೆ ಬರ್ತಂದ್ರೆ ನಮ್ಮ ಮತ್ತೆ ತಗೋರಿ. ಮತ್ತೆ ಇನ್ನೊಂದು, ಇಲ್ಲ ಸರ್ ನೀವು ನೀವೇ ಸುಳ್ಳು ಹೇಳಾಕತ್ತೀರಿ, ನೀವು ಮಾಡಕತ್ತೀರಿ, ಅದು ನನಗೆ ಗೊತ್ತಿಲ್ಲ, ನಾನು ಮಾಡಕತ್ತೀನಿ ಇಷ್ಟು.
ಹ್ಮ್ ಹ್ಮ್
ಸೊ ನನಗೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಸಾಕಷ್ಟು ಒಂದು ಇನ್ನೊಂದು ಹೇಳ್ಬೇಕು ನಾನು, ಬದುಕಿನ ಬುತ್ತಿಲಿ ಈಗ ಒಂದು ಲಾಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕ್ ನಾನೊಂದು ವಿಡಿಯೋ ಬಂತು.
ಹ್ಮ್
ಸಿಕ್ಸ್ ಮಂತ್ಸ್ ಬ್ಯಾಕ್ ಆಕ್ಚುಲಿ ನಂದು ಅದಕ್ಕಿಂತ ಮುಂಚೆ ಎಂಟತ್ತು ವಿಡಿಯೋ ಇದಾವೆ, ಅದು ಸಿಕ್ಕಾಪಟ್ಟೆ ಓಡಿದ್ದು. ಇವಾಗ ಟ್ರೈನಿಂಗ್ನಾಗ ಆ ವಿಡಿಯೋ ಐತೆ. ಸೊ ಆ ವಿಡಿಯೋನಲ್ಲಿ ಆಯ್ತು, ಆ ವಿಡಿಯೋ ಪೂರ್ತಿ ನೋಡ್ಕೊಂಡ್ರೆ ಸರಿ, ಆ ವಿಡಿಯೋ ನೋಡ್ಕೊಳ್ದಾನೆ ಕೆಲವೊಬ್ರು ಏನ್ ಮಾಡ್ತಾರೆ, ಟ್ರೋಲರ್ಸ್ ಇರ್ತಾರಲ್ಲ ಈಗ ಫೇಸ್ಬುಕ್ ಪೇಜ್ಗಳಲ್ಲಿ ಇನ್ಸ್ಟಾ ಪೇಜ್ಗಳಲ್ಲಿ ಇರ್ತಾವಲ್ಲ,
ಹ್ಮ್ ಹ್ಮ್
ಹ್ಮ್
ಸೊ ಒಂದು ಐನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಇಂದ ಹದಿನೈದು ಲಕ್ಷ ದುಡ್ಡು ಬಿಟ್ಟಿದ್ದಾರೆ ಅಂತ ಹಾಕ್ತಿದ್ದಾರೆ.
ಹ್ಮ್
ಹ್ಮ್
ಬರೀ ಮಶ್ರೂಮ್ ಕಲ್ಟಿವೇಶನ್ ಇಂದ ಐನೂರು ರೂಪಾಯಿ ಹಾಕ್ಬಿಟ್ಟು ಹದಿನೈದು ಲಕ್ಷ ಇವ್ರು ದುಡಿತಿದ್ದಾರೆ ಅಂತ ಹಾಕ್ಬಿಟ್ಟಿದ್ದಾರೆ. ಸೊ ನಾನು ಹೇಳಿದೆ ಅಂದ್ರೆ ಯೂಟ್ಯೂಬ್ ವಿಡಿಯೋ ಪೂರ್ತಿ ನೋಡ್ರೆ ಗೊತ್ತಾಗುತ್ತೆ ನನ್ನ ಬಗ್ಗೆ ಏನು ಅಂತ.
ಹ್ಮ್
ಹೌದು.
ಹ್ಮ್ ಹ್ಮ್
ಅಲ್ಲಿ ಹೇಳಿದ್ರೆ ನಾನು ಐದುನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಅವಾಗ ನಾನು ನಾಲ್ಕು ವರ್ಷದ ಹಿಂದ್ಗಡೆ. ನಾಲ್ಕು ವರ್ಷದ ಹಿಂದ್ಗಡೆ ನನ್ನ ಖಾಲಿ ಶೆಡ್ ಇತ್ತು, ಖಾಲಿ ಶೆಡ್ ಒಂದು ಅರವತ್ತು ರೂಪಾಯಿ ಬೀಜ, ಒಂದ್ ಎರಡು ಎರಡು ಮೂರು ಪಾಯಿಂಟ್ ಪ್ಯಾಂಟ್ ಹುಲ್ಲ
ಹ್ಮ್
ಪೆಂಡೆ.
ತಗೊಂಬಂದ್ ಕೃಷ್ಣ ಐನೂರು ರೂಪಾಯಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡ್ಬಿಟ್ಟು ಇವಾಗ ನಾನೇನು ಹೇಳಿದ್ದೀನಿ ಯೂಟ್ಯೂಬ್ ಒಳಗಡೆ, ಟೋಟಲ್ ನನ್ನ ಕಂಪ್ನಿದು ನನ್ನ ಕಂಪ್ನಿ ಮಷಿನ್ಸ್ ಏನು ಹಾಕಿದ್ನಲ್ಲ ಎಲ್ಲ ಸೇರ್ಸ್ ಟೋಟಲ್ ಕ್ಯಾಲ್ಕುಲೇಷನ್ ತೆಗೆದ್ರೆ ಹದಿನೈದು ಲಕ್ಷ ನನ್ನ ಕಂಪ್ನಿ ಬೆಲೆ ಬಾಳುತ್ತೆ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್ ಹಾ ಹಾ
ಹದಿನೈದು ಲಕ್ಷ ನನ್ನ ಕಂಪ್ನಿ ಬೆಲೆ ಬಾಳುತ್ತೆ ಅಂದ್ರೆ ಐನೂರು ರೂಪಾಯಿನ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಒಂದ್ ರೂಪಾಯಿ ನನ್ನ ಮನೆಗೆ ಒಯ್ದಿಲ್ಲ, ತೆಗ್ದಾಗ ತೆಗ್ದ ವಾಪಸ್ ಹಾಕಿದಿನಲ್ಲೇನೆ,
ಹ್ಮ್ ಹ್ಮ್
ಅದಕ್ಕೆ ಹ್ಮ್ ದುಡಿದಿದ್ದೆಲ್ಲ ಅದಕ್ಕೆ ಹಾಕಿದ.
ಹಾಕಿದೀನಿ ಎಲ್ಲ ಮಷಿನ್ಸ್ ತಂದಿದ್ದೀನಿ. ಹಾ, ಅಷ್ಟ್ ಮಾಡಿದೆ ನಾನು ಹೇಳಿದ್ ಹಂಗೆ.
ಹ್ಮ್ ಹಾ
ಅವ್ರು ಏನ್ ಮಾಡಿದಾರೆ ಅದನ್ನ ಐದುನೂರು ರೂಪಾಯಿ ಹಾಕಿ ಹದಿನೈದು ಲಕ್ಷ ದುಡ್ದು ಇವರು ವರ್ಷಕ್ಕೆ ಇಷ್ಟು ಟರ್ನ್ ಓವರ್ ಮಾಡ್ತಿದ್ರು. ವರ್ಷಕ್ಕೆ ನನ್ನ ಟರ್ನ್ ಓವರ್ ಹತ್ತು ಲಕ್ಷ, ನನ್ನ ಟರ್ನ್ ಓವರ್ ಪೂರ್ತಿ ನನ್ನ ಟರ್ನ್ ಓವರ್ ಹತ್ತು ಲಕ್ಷ, ಒಂದು ಐದಾರು ಲಕ್ಷ ನಾನು ದುಡಿತಿದ್ದೀನಿ.
ಹ್ಮ್
ಅಂದ್ರೆ ಇವಾಗ ಬ್ರ್ಯಾಂಡಿಂಗ್ ಆದ್ಮೇಲೆ ತಿಂಗಳಿಗೆ ಒಂದ್ ಎರಡು ಲಕ್ಷ ಒಂದ್ ಲಕ್ಷ ಈಗ ಮಾಡ್ತಿದ್ದೀನಿ. ಯಾವಾಗ ಈಗ ಎರಡು ಎರಡು ಮೂರು ತಿಂಗಳಾಯ್ತು ಇವಾಗ ಈ ಕಡೆಯಿಂದ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಏನಂದ್ರೆ ಮಶ್ರೂಮ್ ಎಲ್ಲರಿಗೂ ಗೊತ್ತಿದ್ದದೆ, ಮಾರ್ಕೆಟ್ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿತ್ತು, ನನಗೇನು ಹೇಳೋದಿಲ್ಲ ಹೊಸದು ಮಾರ್ಕೆಟ್ ಇಲ್ಲ.
ಮಾರ್ಕೆಟ್.
ನಾ ಯಾವಾಗ ಉಪ ಉತ್ಪನ್ನಕ್ಕೆ ಬಂದೆ ಗೊತ್ತಾ, ಉಪ ಉತ್ಪನ್ನ ಪೌಡ್ರು ಚಕ್ಲಿ ಆ
ಹ್ಮ್
ಹ್ಮ್
ಥರ ಬಂದೆ ಗೊತ್ತಾ, ಅವಾಗ ನನ್ನ ಮಾರ್ಕೆಟ್ ಸ್ಟ್ಯಾಂಡ್ ಆಗಿರೋದು.
ಹ್ಮ್
ಫ್ರೆಶ್ ಮಶ್ರೂಮ್ ನಾನು ಹೇಳಿದ್ನ ಎಂಬತ್ತು ಕಿಲೋಮೀಟರ್ ಸರೌಂಡಿಂಗ್ ತಿರುಗಾಡಿದೈತೆ ಅಂದನು, ಎಂಬತ್ತು ಕಿಲೋಮೀಟರ್ ಒಂದಲ್ಲ ಎರಡಲ್ಲ.
ಹ್ಮ್
ಎಲ್ಲಿಯೂ ಇಲ್ಲ.
ಬೆಳಗ್ಗೆ ಹೋದ್ರೆ ರಾತ್ರಿ ಹೆಚ್ಚು ಹನ್ನೆರಡು ಗಂಟೆಗೆಲ್ಲ ಬರ್ತಿದ್ದೆ.
ಹ್ಮ್
ಬೆಳಗ್ಗೆ ನಾನು ಇಲ್ಲಿಂದ ಹೋದ್ರೆ ಬೆಳಗ್ಗೆ ಹೆಚ್ಚು ಕಮ್ಮಿ ನಾಲ್ಕು ಗಂಟೆಗೆ ಹೇಳ್ತಿದ್ದೆ. ನಾಲ್ಕು ಗಂಟೆಗೆ ಎದ್ಬಿಟ್ಟು ನಮ್ಮ ಬ್ಯಾಗಿಂಗ್ ಎಲ್ಲ ಮಾಡ್ಕೊಂಡು ಸೊ ಒಂಬತ್ತು ಗಂಟೆ ನಮ್ಮ ಮಮ್ಮಿಯವರೆಲ್ಲ ನಮ್ಮ ತಾಯಿಯವರ ಹೆಲ್ಪ್ ಮಾಡಿದಂಗೆ ಅವಾಗೆಲ್ಲ ನಮ್ಮ ತಾಯಿ ಅಪ್ಪಾಜಿ ಕಟ್ ಮಾಡಿ ಕೊಡ್ತಿದ್ರು, ಕಟ್ ಮಾಡಿ ಪ್ಯಾಕೆಟ್ ಮಾಡಿ ಕೊಡ್ತಿದ್ರು, two hundred gram packets.
ಹ್ಮ್ ಹ್ಮ್
So ತೊಗೊಂಡು ಸಾಯಂಕಾಲ ಊಟ ಗಿಟ ಹೊರಗಡೆ ಮಾಡ್ಕೊಂಡು ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ತಿರ್ಕೊಂಡ್ ಬರ್ತಿದ್ದೆ.
ಹ್ಮ್
ಮನೆಗೆ ಬರೋಷ್ಟೊತ್ತಿಗೆ ರಾತ್ರಿ ಹನ್ನೊಂದು ಗಂಟೆ ಆಗ್ತಿತ್ತು.
ಹ್ಮ್ ಹ್ಮ್
ಆರು ಗಂಟೆ ಮಾರ್ಕೆಟ್ ಕ್ಲೋಸ್ ಮಾಡ್ಕೊಂಡು ಹನ್ನೊಂದು ಗಂಟೆ ಅಷ್ಟು ಮನೆಗೆ ಬರ್ತಿದ್ದೆ. ಅಲ್ಲಿ ಬರ್ಬೇಕಲ್ಲ, ಬಂದು ಮತ್ತೆ ರಾತ್ರಿ ಇದೇನು ನಾಳೆ ನಾಳೆ ಕೆಲ್ಸಗಳಿರ್ತಾವೆ, ನಾಳೆ ಕೆಲ್ಸಗಳು ರಾತ್ರಿ ಹುಲ್ಲು ಉಣೋಕೋದಾಗ್ಲಿ ರಾತ್ರಿ ಹುಲ್ಲು ಉಣಾಕಿ ಅದನ್ನೆಲ್ಲ ಮಾಡಿ ಮಲಗ್ಬೇಕಾದ್ರೆ ಒಂದು ಎರಡು ಗಂಟೆ ಆಗ್ತಿತ್ತು.
ಹ್ಮ್
ಅವಾಗಿನ ಟೈಮಿಗೆ ಕಂಟಿನ್ಯೂಸ್ ಹದಿನೈದು ದಿವಸ ಕೆಲಸ ಮಾಡಿದ್ದು ನಾನು.
ಹ್ಮ್
ಹ್ಮ್
ಹುರುಪಿಟ್ಟು ಹುರುಪಿನ ಹದಿನೈದು ದಿವಸ ಒಂದು ತಿಂಗಳು ಮಾಡಿದೆ. ಒಂದು ತಿಂಗಳು ಮಾಡಿದ್ಮೇಲೆ ಆಮೇಲೆ ಮನುಷ್ಯನಿಗೆಲ್ಲ ಜಡ್ ಬರೋದಲ್ಲ, ಒಂದು ಎರಡು ತಿಂಗಳು ದವಾಖಾನೆ ಬಿದ್ದೆ.
ಬರ ಹ್ಮ್ ಹ್ಮ್
ಎರಡು ತಿಂಗಳು ಹಾಸ್ಪಿಟ್ಲಿಗೆ ಹೋದ ಆಮೇಲೆ ಮಶ್ರೂಮ್ ಕಲ್ಟಿವೇಶನ್ ಬಿಟ್ಟಿದ್ದು ನಾನು, ಆ್ಯಕ್ಚುಲಿ ಸ್ಟಾಪ್ ಮಾಡಿದ್ದೆ,
ಹ್ಮ್ ಹ್ಮ್
ಎಷ್ಟು ತಿಂಗಳು?
ಆಗಂಗಿಲ್ಲ ಇದು ಅಂತೇಳಿ ಎರಡು ತಿಂಗಳು ಸ್ಟಾಪ್ ಮಾಡಿದ್ದೆ.
ಎರಡು ತಿಂಗಳು ಸ್ಟಾಪ್.
ಆಮೇಲೆ ಮತ್ತೆ ಏನು ಮಾಡಿದ್ವಿ, ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಏನಾಗತ್ತೆ ಆಗಲಿ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿ ನನ್ನ ಫ್ರೆಂಡ್ ಒಬ್ಬನ ಸಪೋರ್ಟ್ ತೊಗೊಂಡೆ, ಸಪೋರ್ಟ್ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡಕ್ಕೆ ಮಾಡಿದೆ.
ಹ್ಮ್ ಹ್ಮ್
ಅವಾಗ ಇದು ಇದನ್ನ ಬಿಟ್ಟೆ ನಾನು. ಆ ಎರಡು ತಿಂಗಳು ಏನೈತಲ್ಲ, ಎರಡು ತಿಂಗಳು ಇದರಿಂದ ಏನು ಮಾಡ್ಬೋದು ಈಗ, ಇದು ಇದು ದಿನ ಪೂರ್ತಿ ಇದು ಆಗೋದಿಲ್ಲ, ದಿನ ಪೂರ್ತಿ ನಾವು ಬೈ ಬೈಕಿಗೆ ಕಟ್ಕೊಂಡು ತಿರ್ಗಾಡಕ್ಕೆ ಸಾಧ್ಯನೇ ಇಲ್ಲ ಮತ್ತೆ,
ಆಗಲ್ಲ. ಆಗಲ್ಲ.
ಸಾಧ್ಯ.
ಹೌದಾ? ಇನ್ನೇನು ಮಾಡ್ಬೇಕಪ್ಪ, ಇನ್ನು ಉಳಿದರ ಏನು ಸರ್ಚ್ ಮಾಡಿದೆ ಅಲ್ಲಿ ಗೂಗಲ್, ಯೂಟ್ಯೂಬ್, ಮತ್ತೊಂದು ಮುಗಿದೊಂದು, ಅವ್ರಿಗೆ ಭೇಟಿಯಾಗು, ಇವ್ರಿಗೆ ಭೇಟಿಯಾಗು. ಕೆಲವೊಂದಿಷ್ಟು ರಿಸೋರ್ಸ್ ಪರ್ಸನ್ಗಳು ಇರ್ತಾವ್ರೆ, ಅವ್ರಿಗೂ ಸರ್ಚ್ ಮಾಡೋದು, ಅವ್ರಿಗೂ ಭೇಟಿ ಆಗೋದು ಮಾಡಿದೆ.
ಹ್ಮ್ ಹ್ಮ್
ಕೆಲವೊಬ್ರು ಯಾರೋ ಪೌಡರ್ ಮಾಡ್ತಿದ್ರು, ಇನ್ನು ಕೆಲವೊಬ್ರು ಯಾರೋ ಉಪ್ಪಿನಕಾಯಿ ಮಾಡ್ತಿದ್ರು, ಎಲ್ಲ ಒಬ್ಬೊಬ್ರು ಸುಮ್ಮನೆ ಏನಂದ್ರೆ ಮನೆ ಬಳಕೆಗೆ,
ಏನೋ
ಹ್ಮ್
ಮನೆ ಬಳಕೆಗೆ ಮಾಡ್ಕೊಳ್ಳೋದು, ಮಾರಾಟಕ್ಕಲ್ಲ, ಮನೆ ಬಳಕೆಗೆ
ಏನೇನೋ ಪ್ರಾಡಕ್ಟ್ ತಯಾರು ಮಾಡ್ರಿ. ಹ್ಮ್ ಹ್ಮ್
ಹ್ಮ್
ಉಪ್ಪಿನಕಾಯಿ ಮಾಡೋದು. ಇನ್ನು ಕೆಲವೊಬ್ರು ಯಾರೋ ಮಾರ್ಕೆಟಿಂಗ್ಗೋಸ್ಕರ ಅದು ಏನೋ ಬಿಸ್ಕೆಟ್ ಮಾಡೋದು, ಮತ್ತೊಂದು ಮಾಡೋದು ಮಾಡ್ತಿದ್ರು. ಸೊ ನಾವ್ಯಾಕೆ ಮಾಡಬಾರ್ದು,
ಹ್ಮ್ ಹಾಂ, ಪ್ರಾಡಕ್ಟ್ ನಾವ್ ಯಾಕೆ ಮಾಡಬಾರ್ದು?
ನಾವ್ಯಾಕೆ ಮಾಡಬಾರ್ದು? ನಮಗೂ ಬರ್ತದೆ ನಾಲೆಡ್ಜ್ ಐತಿ.
ಹ್ಮ್ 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 ಹ್ಮ್
ಬೇಕರಿ ಕೆಲಸ ಮಾಡೇನಿ ನಾನು, ಒಂದು ವರ್ಷ ಬೇಕರಿ ಕೆಲಸ ಮಾಡೇನಿ. ಹಾಂ, ಅದು ನಾಲೆಡ್ಜ್ ಐತೆ. ಹೋಟೆಲ್ ನಾಲೆಡ್ಜ್, ಹೋಟ್ಲ್ ಆರು ತಿಂಗಳ ಹೋಟ್ಲ್ ಕೆಲಸ ಮಾಡೇನಿ, ಹೋಟೆಲ್ ನಾಲೆಡ್ಜ್ ಐತಿ. ಎಲ್ಲದೂ ನಂಗೆ ನಾಲೆಡ್ಜ್ ಇರ್ಬೇಕಾದ್ರೆ ಯಾಕೆ ಮತ್ತೆ ಅದನ್ನ ಬಿಡಬೇಕು ಅನ್ನೋ ವಿಚಾರಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹಾಂ ಹಾಂ
ಅದರಲ್ಲಿ ಏನಾದ್ರು ಮಾಡ್ಬೇಕು.
ಬೈ ಪ್ರಾಡಕ್ಟ್ಸ್ ಮಾಡ್ಬೋದಿಲ್ಲ, ಬೈ ಪ್ರಾಡಕ್ಟ್ ಮಾಡಿದ್ರೆ ಆರು ತಿಂಗಳು ಮೂರು ತಿಂಗಳು ಎಷ್ಟು ಎಷ್ಟು ಬೇಕಾ ಶೆಲ್ಫ್ ಲೈಫ್ ರೈಸ್ ಮಾಡ್ಬೋದು ನಾವು. ಆ ವಿಚಾರಕ್ಕೆ ಏನು ಮಾಡಿದ್ವಿ, ಬೈ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಮೊದಲಿಗೆ ಸ್ಟಾರ್ಟ್ ಮಾಡಿದ್ದು ಪೌಡ್ರು. ಪೌಡರ್ ಯಾಕೆ ಸ್ಟಾರ್ಟ್ ಮಾಡಿದ್ವಿ, ಗೂಗಲ್ ಎಲ್ಲ ಹುಡುಕಿದಾಗ ಅಲ್ಲಿ ಶುಗರಿಗೆ, ಡಯಾಬಿಟಿಕ್ಕಿಗೆ ಮತ್ತೆ ಇನ್ನೊಂದು ಬೀ ಬೀ ಟ್ವೆಲ್ ಅದೇನು ಹೇಳಿದ್ನಲ್ಲ ನಾನು, ಎಲ್ಲದಕ್ಕೂ ಸೇರಿಸಿ ಅದು ಒಳ್ಳೇದು, ಇದನ್ನ ತಗೊಂಡ್ರೆ ನಿಂಗೆ ಆಗುತ್ತೆ ಅಂತ ಅದನ್ನ ಪೌಡರ್ ಮಾಡ್ಕೊಂಡು ಮನ್ಯಾಗ ಗ್ರೈಂಡರ್ ಹಾಕಿ ಪೌಡರ್ ಮಾಡ್ಕೊಂಡ್ವಿ.
ಹ್ಮ್
ಪೌಡರ್ ಮಾಡ್ಕೊಂಡು ನೋಡ್ಬೇಕಲ್ಲ, ಅದ್ರ ಮೊದಲು ರಿಸಲ್ಟ್ ನಮಗೆ ಗೊತ್ತಿರ್ಬೇಕಲ್ಲ.
ನಮ್ಗೆ ಗೊತ್ತಿರ್ಬೇಕು ಚೆನ್ನಾಗಿದ್ರೆ ಮತ್ತೆ.
ಮೊದಲು ನಾನು ನಾನು ತಗೊಳಕ್ ಸ್ಟಾರ್ಟ್ ಮಾಡಿದ್ರೆ ನನಗೆ ಚೆನ್ನಾಗಿ ಅನಿಸ್ತಾವೆ.
ಹಾಂ
ಹ್ಮ್
ಹಾಂ
ನಾನು ತಗೊಳಕ್ ಸ್ಟಾರ್ಟ್ ಮಾಡಿ ಆಮೇಲೆ ನಮ್ಮ ತಾಯಿಯವ್ರು ಕೂಡ ಸ್ಟಾರ್ಟ್ ಮಾಡೋದು. ಕೆಟ್ಟದವ್ರು ನಮ್ಮ ಮನೇಲಾಗ್ಲಿ, ಏನೇ ಒಂದು ಕೆಟ್ಟದಾಗುತ್ತೆ ನಮ್ಮ ಮನೇಲಾಗ್ಲಿ, ಏನೇ ಒಂದು ಒಳ್ಳೇದಾಗುತ್ತೆ ನಮ್ಮ ಮನೇಲಾಗ್ಲಿ, ಅದು ನಮ್ಮ ಮನೇಲಾದ್ರೆ ಸರಿ, ಬೇರೆ ಮೇಲೆ ಪ್ರಯೋಗ ಮಾಡ್ತಂದಲ್ಲ.
ಹ್ಮ್ ಹ್ಮ್ ಫಸ್ಟ್ ಪ್ರಯೋಗ ನಮ್ಮ. ಹಾಂ ಹ್ಮ್
ಹ್ಮ್
ನಮ್ಮ ತಾಯಿಯವ್ರಿಗೆ ಶುಗರ್ ಇತ್ತು ಹತ್ತು ವರ್ಷದಿಂದ. ನಾನು ನಾಲ್ಕನೇ ಕ್ಲಾಸ್ ಇರ್ಬೇಕು ಶುಗರ್ ಸ್ಟಾರ್ಟ್ ಆಗಿತ್ತು ಅವಾಗ ಅವರಿಗೆ.
ಹ್ಮ್
ಅವಾಗಿಂದ ಟ್ಯಾಬ್ಲೆಟ್ಸ್ ತಗೊಂತಿದ್ರು. ಈಗ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಅವ್ರು ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಫಸ್ಟ್ ಟೈಮ್ ಅವ್ರದ್ದು ಆರು ಮೂರು ಟ್ಯಾಬ್ಲೆಟ್ ಇತ್ತು, ಮೂರು ಟ್ಯಾಬ್ಲೆಟ್ ಮತ್ತು ಎರಡು ಇನ್ಸುಲಿನ್ ಇತ್ತು.
ಹ್ಮ್
ಬೆಳಗ್ಗೆ ಸಾಯಂಕಾಲ ಇನ್ಸುಲಿನ್ ಇತ್ತು.
ಹ್ಮ್ ಹ್ಮ್
ಅವಾಗ ನೂರ ಮುನ್ನೂರು ಮುನ್ನೂರು ಚಿಲ್ಲರೆ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು ಚಿಲ್ಲರೆ ಇರ್ತಿತ್ತು. ಸೊ ಅದು ಯಾವಾಗ ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದೆ ಪೌಡ್ರನ್ನ, ಆಟೋಮೆಟಿಕ್ಲಿ ಅದೇನು ಮಾಡ್ತು, ಟ್ಯಾಬ್ಲೆಟ್ ಅದನ್ನ ಎರಡು ಸೇರ್ಕೊಂಡು ಆಟೋಮೆಟಿಕ್ ತೊಂಬತ್ತು, ತೊಂಬತ್ತೈದು, ನೂರು ಹಂಗೆ ಬರೋಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಕಣ್ಣೆಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗಿ ತಲೆ ತಿರುಗಿ ಬೀಳಕ್ಕೆ ಸ್ಟಾರ್ಟ್ ಆದ್ರು.
ಹಾಂ ಹಾಂ
ಹ್ಮ್
ಅಂದ್ರೆ ಏನು, ಡೈರೆಕ್ಟ್ ಪಟ ಪಟ ಇಳಿಯೋದು, ಪಟ ಪಟ ಏರೋದು ಮಾಡೋಕೆ ಶುಗರ್.
ಹಾಂ ಯಾರು.
ಅದಾದ್ಮೇಲೆ ಇನ್ಸುಲಿನ್ ನಾನೇ ಬಿಡಿಸಿದೆ.
ಹ್ಮ್ ಹ್ಮ್
ಇನ್ಸುಲಿನ್ ಬೇಡವ, ಇನ್ಸುಲಿನ್ ಬಿಡು, ಇನ್ಸುಲಿನ್ ಬಿಟ್ಟು ಬೆಳಗ್ಗೆ ಒಂದೇ ಟೈಮ್ ತಗೋ, ಎರಡು ಟೈಮ್ ಕೊಡ್ತಿದ್ದಾಗ ಬೆಳಗ್ಗೆ ಒಂದೇ ಟೈಮ್ ತಗೋ ನೋಡೋಣ ಅಂತ ಹೇಳಿ.
ಹ್ಮ್
ಡಾಕ್ಟರ್ನ ಕೇಳಿಲ್ಲ, ಡಾಕ್ಟರ್ಗೆ ಮತ್ತೆ ಅವ್ರು ಇದನ್ನ ಇದಕ್ಕೆ ಅದಾಕತಿ, ಇದಕ್ಕೆ ಇದಕ್ಕೆ ಅಂತ ಹೇಳ್ತಾರೆ ಅವ್ರು. ಅವ್ರು ಹೇಳ್ದೇನ ಪೌಡರ್ ಯೂಸ್ ಮಾಡ್ರೆ ಮತ್ತೊಂದು ಏನಾಕತಿ, ಇದನ್ನ ಯೂಸ್ ಮಾಡ್ಬಿಟ್ರೆ ನೀವು ಗುಳಿಗೆನ ತಗೊಂಡು ಹೇಳ್ತಾರೆ
ಹ್ಮ್
ಹೌದು, ಡಾಕ್ಟ್ರು ಅದನ್ನೇ ಹೇಳೋರು.
ಡಾಕ್ಟರ್. ಅವ್ರನ್ನ ಅವ್ರದವ್ರು ಹೇಳ್ತಾರೆ, ನಾನು ಹೇಳ್ತೇನೆ.
ಅವರು ಹಾಂ
ಈಗ ನನ್ನ ಬಿಸ್ನೆಸ್ ನಾ ಪ್ರಮೋಟ್ ಮಾಡ್ತೇನೆ, ಅವ್ರ ಬಿಸ್ನೆಸ್ ಅವ್ರು ಪ್ರಮೋಟ್ ಮಾಡೋರಲ್ಲ. ಸೊ ಅದು ಯಾರಿಗೂ ಬ್ಲೇಮ್ ಮಾಡೋಕ್ಕಾಗಿಲ್ಲ.
ಹ್ಮ್
ಅವ್ರು ಗುಳಿಗೆನ ಸ್ಟಾರ್ಟ್ ಮಾಡೋಣ ಸುಮ್ಮನೆ ನಾನು ಕಿರಿಕಿರಿ ಬೇಡ ಅಂತ ನಾನು ನನ್ನ ಪಾಡಿಗೆ ಏನೈತೆ ನಾನು ಕೊಡಕ್ಕೆ ಸ್ಟಾರ್ಟ್ ಮಾಡ್ದೆ. ಡಾಕ್ಟರ್ಗಂತ ಹೇಳಿಲ್ಲ, ಪೌಡರ್ ತಗೊಳಂತ ನಾ ಹೇಳಿಲ್ಲ, ಪೌಡರ್ ತಗೊಳಕಂತ ಹೇಳಕ್ ಹೋಗ್ಲಿಲ್ಲ.
ಹ್ಮ್ ಹ್ಮ್
ವಿಚಾರಕ್ಕೆ ಏನು ಮಾಡಿದ್ವಿ, ಕೊಟ್ವಿ. ಟ್ಯಾಬ್ಲೆಟ್ ಯಾವಾಗ ಸ್ಟಾರ್ಟ್ ಆಯಿತು, ಟ್ಯಾಬ್ಲೆಟ್ ಎರಡು ಟ್ಯಾಬ್ಲೆಟ್ ಇತ್ತು, ಎರಡು ಟ್ಯಾಬ್ಲೆಟ್ ಸ್ಟಾರ್ಟ್ ಆಯಿತು. ಎರಡು ಟ್ಯಾಬ್ಲೆಟು ಮತ್ತು ಬೆಳಗ್ಗೆ ಒಂದು ಸ್ಪೂನ್ ಕೊಡೋಕೆ ಸ್ಟಾರ್ಟ್ ಆದಾಗ ಅವಾಗ ಅವರೇಜ್ ಬರಕತ್ತು ಮುನ್ನೂರು, ನೂರ ಇಪ್ಪತ್ತಾರು, ನೂರ ಮೂವತ್ತು, ನೂರ ಇಪ್ ನೂರ ಮೂವತ್ತಕ್ಕೆ ಬಂದು ಹತ್ತು ಹತ್ತು ಬರಕ್ಕೆ ಹಾಂ ಕ್ರಮೇಣವಾಗಿ ಬರಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬಂತು. ಹ್ಮ್
ಒಂದು ಎರಡು ತಿಂಗಳ ಒಳಗಡೆ ಒಂದೇ ಟ್ಯಾಬ್ಲೆಟ್ ಇವಾಗ ತಗೊಂತ ಒಂದೇ ಟ್ಯಾಬ್ಲೆಟ್.
ಹ್ಮ್
ಹ್ಮ್
ಹತ್ತು ವರ್ಷದಿಂದ ಟ್ಯಾಬ್ಲೆಟ್ ತಗೊಂಡಾರ ಅವರು. ಇವಾಗ ಟ್ಯಾಬ್ಲೆಟ್ ಬಿಡಿಸಿ ನಡೆಯಂಗಿಲ್ಲ, ಟ್ಯಾಬ್ಲೆಟ್ ಕೊಡಕಬೇಕು.
ಹಾಂ ಹಾಂ ಕೊಡಕ್
ಅದು ಕೊಡಲಿಲ್ಲ ಅಂದ್ರೆ ಪೂರ್ತಿ ಡೌನ್ ಆಗತ್ತದ, ಇಲ್ಲ ಅಂದ್ರೆ ಪೂರ್ತಿ ರೈಸ್ ಆಕತಿ.
ಹ್ಮ್ ಹ್ಮ್ ಹ್ಮ್
ಕೊಡಾಕಬೇಕ್ರಿ.
ಒಂದು ಟ್ಯಾಬ್ಲೆಟ್ ಅಂತ ತಗೊಳತ್ತಾರ, ಒಂದು ಟ್ಯಾಬ್ಲೆಟ್ ದಿನಕ್ಕೆ ಒಂದು ಟ್ಯಾಬ್ಲೆಟ್ ತಗೊಂತಾರೆ. ಇದನ್ನ ಡೈಲಿ ಒಂದು ಚಮಚ ಇದು ಪೌಡರ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಇವಾಗ one twenty eight one thirty ಬೇಕಾದ್ರೆ ರಿಸಲ್ಟ್ಸ್ ಕೊಡ್ತೀನಿ ನಾನು.
ಹ್ಮ್ ಹ್ಮ್
ಇದಾಗ ಬೇಕಾದ್ರೆ ನಾನು ಹಾಕ್ತೀನಿ, ಬೇಕಾದ್ರೆ ವಿಡಿಯೋನ ಶೇರ್ ಮಾಡ್ರಿ. ಎರಡು ರಿಸಲ್ಟ್ಸ್ ಇದಾವೆ, ಅವನು ಕಳ್ಸಿದ್ನಿ. ಮತ್ತೆ ಇನ್ನೊಂದು ಇಲ್ಲಿ ಮಾರುತಿ ಸರ್ ಅಂತೇಳಿ ನನ್ನ ಸೆವೆಂತ್ ಟೀಚರ್ ಅವರು,
ಹ್ಮ್
ಹ್ಮ್
ನಾಲ್ಕನೇ ಕ್ಲಾಸಿಂದ ಆರನೇ ಕ್ಲಾಸ್ ಕ್ಲಾಸ್ ಟೀಚರ್. ಅವ್ರ ಮನೇಲಿ ಅವ್ರ ತಾಯಿಯವ್ರು ಹಾರ್ಟ್ ಪೇಷಂಟ್ ಇದ್ರು. ಮತ್ತು ಅವರಿಗೆ ಹಿಂಗಿತ್ತು ಈ ಡಯಾಬಿಟಿಕ್ ಎಲ್ಲ ಸ್ವಲ್ಪ, ಡಯಾಬಿಟಿಕ್ ಏನಿಲ್ಲ, ನಾರ್ಮಲ್ ಅವ್ರಿಗೆ ಉಸಿರಾಡೋದು ಸ್ವಲ್ಪ ತೊಂದರೆ ಇತ್ತು, ಮತ್ತೆ ಆಕ್ಟಿವ್ ಆಗಿರಲ್ಲ ಅಂತಂದಿದ್ರು ಅವ್ರು.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡ್ತಾರೆ, ಫುಲ್ ಟಯರ್ಡು ಆ ಥರ ಇತ್ತು, ಟಯರ್ಡ್ನೆಸ್.
ಹ್ಮ್ ಹ್ಮ್
ಅದು ಕೊಡಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ಏಳನೇ ಪ್ಯಾಕೆಟ್ ಅಂತ ತಗೊಂತಾರೆ ಇವಾಗ.
ಹ್ಮ್ ಹ್ಮ್
ಎರಡು ತಿಂಗಳು ಬೇಕು ಒಂದು ಪ್ಯಾಕೆಟ್ ಕಲೆಕ್ ಈ ಏಳನೇ ಪ್ಯಾಕೆಟ್ ತಗೊಳಕತ್ತಿದ್ದವ್ರು. ಒಂದೂವರೆ ವರ್ಷ ಆಯ್ತು ನನ್ನ ಹತ್ರ ತಗೊಳಕ್ ಸ್ಟಾರ್ಟ್ ಮಾಡಿ.
ಹ್ಮ್
ಇವಾಗ ಕಂಟಿನ್ಯೂಸ್ ಇದಾರೆ ಅವ್ರು. ಅವ್ರು ಅವ್ರು ಬಿಟ್ಟರೆ ನಮ್ಮ ಮನೆಗೆ ಬಂದು ಅವ್ರು ತೊಗೊಂಡ್ ಹೋಗ್ತಾರೆ.
ಹಾ
ಅಂತ ಕಸ್ಟಮರ್ಸ್ ನನಗೆ ಇಪ್ಪತ್ತ್ ಮೂವತ್ತು ಕಸ್ಟಮರ್ಸ್ ಅಂತೂ ರೆಗ್ಯುಲರ್ ಇದಾವೆ.
ಹ್ಮ್
ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ, ಅವ್ರಿಗೆ ಬಿಸಿ ಲೈಫ್ ಬಿಸಿ ಲೈಫ್ ಏನ್ ಮಾಡಿರ್ತಾರೆ, ಬೆಳಗ್ಗೆ ತೊಗೊಂಡು ಒಂದು ತೊಗೊಂಡು ಒಂದು ಬಿಡೋದು ಆ ಥರ ಮಾಡಿರ್ತಾರೆ. ಆ ಥರ ಮಾಡಿದ್ರೆ ನಾನು ಇನ್ನೂ ಹೇಳಕ್ಕಾಗೋದಿಲ್ಲ. ಅದೊಂದು ಕಂಪ್ಲೀಟ್ ಕೋರ್ಸ್ ಇರುತ್ತೆ, ಒಂದು ಬಾಕ್ಸ್ ಅಂತ ಹೇಳಿ.
ಹ್ಮ್
ಒಂದು ಬಾಕ್ಸ್ ಪೂರ್ತಿ ಯೂಸ್ ಮಾಡಿದಾಗ ಅದ್ರ ರಿಸಲ್ಟ್ ಏನು ಗೊತ್ತಾಗುತ್ತೆ. ಯಾವ್ದು ಮೆಡಿಸಿನ್ ಆದ್ರೂ ಇಷ್ಟು ಎಮ್ ಜಿ ತಗೋಬೇಕು ಅಂತ ಇರ್ತದೆ.
ಹಾ
ನಮ್ದು ಆರ್ಗ್ಯಾನಿಕ್ ಏನೋ ಮಾಡ್ತೀನಿ ಮತ್ತೊಂದೇನೋ ಮಾಡ್ತೀನಿ, ಅದು ಇಷ್ಟು ಎಮ್ ಜಿ ಇಷ್ಟು ತಗೋಬೇಕು ಕಂಪಲ್ಸರಿ ಅಂತ ಇರ್ತದೆ.
ಹ್ಮ್
ಅಷ್ಟು ತಗೊಂಡಾದ್ಮೇಲೆ ಮುಂದೆ ಕಂಟಿನ್ಯೂ ಅಲ್ಲ. ಸೊ ಆ ವಿಚಾರ ಕೊಡಕ್ಕೆ ಸ್ಟಾರ್ಟ್ ಮಾಡಿದಾಗ ರಿಸಲ್ಟ್ ಅಂತೂ ಚೆನ್ನಾಗದವ್ರು. ಅದಾಯ್ತು. ಇದು ವಿವೇಕಾನಂದ ಆಗ್ಲೇ ಹೇಳಿದ್ನಲ್ಲ ನಾನು, ವಿವೇಕಾನಂದ ಸೊ ಸ್ಕ್ಯಾಮ್ ಆಗೈತೆ ಅಂತ.
ಹ್ಮ್ ಹೌದು.
ಸೊ ಲಾಸ್ಟ್ ಟೈಮ್ ಅವರು ಈಗ ಒಂದು ಟೂ ಮಂತ್ಸ್ ಬ್ಯಾಕ್ ನೇಣು ಹಾಕೊಂಡ್ರು. ಎರಡು ಕೋಟಿ ರೂಪಾಯಿ ಅವ್ರದ್ದು ಹೆಚ್ಚು ಕಮ್ಮಿ ಸ್ಕ್ಯಾಮ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಎರಡು ಕೋಟಿ ಹೆಂಗೆ ಅಂದ್ರೆ, ಹಿಂಗೆ ಹದಿನೈದು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ. ನಮ್ಮಂತ ರೈತರು ಇರ್ತಾರಲ್ಲ, ಈಗ ನಂಗೆ ಹತ್ತು ಪ್ಲಾಟ್ ಕೊಡು, ನಂಗೆ ಒಂದು ಇಪ್ಪತ್ತು ಪ್ಲಾಟ್ ಕೊಡು, ಹತ್ತು ಪ್ಲಾಟ್ ಒಬ್ರು ಹತ್ತು ಪ್ಲಾಟ್ ಇಪ್ಪತ್ತು ಪ್ಲಾಟ್ ತಗೊಂಡು ಎರಡು ಎರಡು ಕೋಟಿ ರೂಪಾಯಿ ಮೇಲೆ ಹಾಕೊಂಡ್ರು. ಅದನ್ನ ರಿಟರ್ನ್ ಸಾಲ ತೀರ್ಸಕ್ಕಾಗಲಿಲ್ಲ.
ಹ್ಮ್
ಆ ಥರದ್ದು ಕೆಲವೊಂದಿಷ್ಟು ನಡ್ದವೆ. ಒಂದು ಯಾರು ಐನೂರು ರೂಪಾಯಿ ಟ್ರೈನಿಂಗ್ ಕೊಡ್ತೀನಿ, ಸಾವಿರ ರೂಪಾಯಿ ಟ್ರೈನಿಂಗ್ ಕೊಡ್ತಾ ಅವು ನಡ್ದವೆ. ಅವ್ರಿಗೆ ನಾಲೆಡ್ಜ್ ಇರಂಗಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಅವ್ರು ಸ್ಟಾರ್ಟ್ ಮಾಡಿ ಮೂರು ತಿಂಗಳು ಆರು ತಿಂಗಳು ಆಗಿರ್ತದೆ.
ಹ್ಮ್ ಹ್ಮ್
ಮೂರು ತಿಂಗಳು ಆರು ತಿಂಗಳು ಆದ್ಮೇಲೆ ಅವ್ರೇನ್ ಮಾಡಿರ್ತಾರೆ, ಮತ್ತೊಬ್ರು ನೋಡಿರ್ತಾರೆ. ಈಗ ಮಾಡ ಯಾರೋ ಮಾಡಕತ್ತಿರ್ತಾರಲ್ಲ, ಮಾಡೋದು ನೋಡ್ಕೊಂಡ್ಬಿಟ್ಟು ನಾವು ಟ್ರೈನಿಂಗ್ ಕ್ಲಾಸ್ ಓಪನ್ ಮಾಡ್ಬೋದಲ್ಲ, ನಮ್ಮ ಹತ್ರ ಯಾಕೆ ಜನ ಬರಲ್ಲ ಅನ್ನೋ ವಿಚಾರ ಮಾಡಿ ಸ್ಟಾರ್ಟ್ ಮಾಡ್ತಾರೆ ಅವ್ರು.
ಹ್ಮ್
ಅವ್ರಿಗೆ ನಾಲೆಡ್ಜ್ ಇರಂಗಿಲ್ಲ ಅದ್ರ ಬಗ್ಗೆ, ಅವ್ರಿಗೇನೋ ಗೊತ್ತಿರಂಗಿಲ್ಲ. ಇನ್ನು ಮತ್ತೊಬ್ರಿಗೆ ಏನು ಹೇಳ್ತಾರೆ ಅವರು.
ಏನ್ ಹೇಳೋರು?
ಅವ್ರಿಗೇನಾದ್ರು ಗೊತ್ತಿದ್ರೆ ಸರಿ, ಇಲ್ಲ ಅವ್ರಿಗೆ ಯಾರು ಹಿಂದೆ ಸಪೋರ್ಟ್ ಇದ್ರೆ ಸರಿ.
ಹೌದು.
ಈಗ ನನಗೆ ಯಾರು ಹಿಂದೆ ನಾಲ್ಕು ಜನ ಸಪೋರ್ಟ್ ಇದಾರಪ್ಪ, ನನ್ಗೆ ಗೊತ್ತಿಲ್ಲ, ನಾಲ್ಕು ಜನಕ್ಕೆ ನಾನು ಸೈಂಟಿಸ್ಟ್ ಮತ್ತೆ ಯಾರನ್ನ ಕೇಳಿ ನಾ ಹೇಳ್ತೀನಿ.
ಹ್ಮ್ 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 ಹ್ಮ್
ಸೊ ಈಗ ಮತ್ತೊಬ್ಬ ನಂತರ ಇನ್ನೊಬ್ಬ ನಮ್ಮ ಊರಲ್ಲಿ ಇನ್ನೊಬ್ಬ ಸ್ಟಾರ್ಟ್ ಮಾಡ್ತಾನೆ.
ಹ್ಮ್
ನನ್ನ ಈಗ ನನ್ನ ಒಡನಾಟ ಹೆಂಗೈತೆ ಅಂದ್ರೆ, ನನ್ನ ಆಲ್ ಓವರ್ ಎಲ್ಲ ಕಡೆ ನಾನು ಏನೈತೆ, ನಂಗೆ ರಿಸೋರ್ಸ್ ಪರ್ಸನ್ ಅಂತ ಅವಾರ್ಡ್ಗಳು ಸಿಕ್ಕೋ, ಸಾಕಷ್ಟು ಸಿಕ್ಕೋ, ಸಾಕಷ್ಟು ಸೈಂಟಿಸ್ಟ್ಗಳು ಪರಿಚಯ ಐತಿ. ನಾನು ನನಗೆ ತಿಳಿದಿಲ್ಲ ಅಂದ್ರೆ ಮತ್ತೊಬ್ರನ್ನ ಕೇಳೋರ್ನ ಹೇಳೋ ನಂಗೆ ತಾಕತ್ತೈತಿ.
ಹ್ಮ್
ಸೊ ನಾನು ಏನು ನನ್ನ ಮಗಳಿಗೆ ಸ್ಟಾರ್ಟ್ ಮಾಡಿರ್ತಾನೆ. ಸೊ ಅವ್ನು ಗೊತ್ತಾಗಬೇಕಲ್ಲ, ಅವ್ನಿಗೆ ಅದ್ರ ಬಗ್ಗೆ ಗೊತ್ತಿರಂಗಿಲ್ಲ. ಅವ್ನು ಯಾರಿಗೂ ಗೊತ್ತ ಅವ್ನು ಅವನೇ ಯಾರಿಗೂ ಗೊತ್ತಿರಂಗಿಲ್ಲ ಮೊದಲೇ ಅದು.
ಹ್ಮ್ ಹ್ಮ್
ಸೈಂಟಿಸ್ಟಿಗೆ ಅವ್ನು ಅವ್ನಿಗೂ ಅವ್ನು ಸೈಂಟಿಸ್ಟ್ ಗೊತ್ತಿರೋದು ಬೇರೆ, ಅವಂಗ ಯಾವ ಸೈಂಟಿಸ್ಟ್ ಗೊತ್ತಿರಂಗಿಲ್ಲ.
ಹ್ಮ್ ಹ್ಮ್
ಇಲ್ಲ.
ಅವಂಗ ಗೊತ್ತಿಲ್ಲ, ನಾವು ಯಾರನ್ನ ಕೇಳ್ತಾನ ಹೇಳಕ್ಕಾಗೋದಿಲ್ಲ.
ಯಾರನ್ನ
ಆ ವಿಚಾರಕ್ಕೆ ಹೊಕ್ಕಿನಂದವಾಗ ಮೊದಲು ಅಲ್ಲಿ ವಿಚಾರ ನೋಡ್ಕೊಳ್ರಿ, ಯಾವ ಥರ ಐತಿ ಏನೈತಿ ನೋಡ್ಕೊಂಡು ದುಡ್ಡು ಗಿಡ್ ಕೇಳ್ತಾರ ಮಾಡಕ್ ಹೋಗ್ಬಿಟ್ರಿ.
ಹ್ಮ್ ಹ್ಮ್
ಮೊದಲು ಅಡ್ವಾನ್ಸ್ ದುಡ್ಡು ಹಾಕ್ರಿ, ಮತ್ತೊಂದು ಮಾಡ್ರಿ, ಮುಗ್ದೊಂದು ಮಾಡ್ರಿ ಅಂದ್ರೆ ಹತ್ತು ಸಲ ವಿಚಾರ ಮಾಡ್ರಿ.
ಮಾ ಮಾಡೋದಿಲ್ಲ.
ಹತ್ತು ಸಲ ವಿಚಾರ ಮಾಡಿ ಕೈ ಹಾಕ್ರಿ ಯಾವ್ದೋ ಮಶ್ರೂಮ್ ಕಲ್ಟಿವೇಶನ್.
ಹ್ಮ್
ಯಾಕಂದ್ರೆ ಹೊಸದು ಈಗ ಡೆವಲಪ್ ಆಗ್ತಿರೋಂಥದ್ದು ಇದು.
ಹ್ಮ್
ಸ್ಕ್ಯಾಮ್ಗಳು ಜಾಸ್ತಿ ಆಗಿದಾವೆ. ಮತ್ತೆ ಇನ್ನೊಂದು, ಅವ್ರ ಹತ್ರ ಹೋಗಿದ್ದ ಮುಂಚೆ ಅವ್ರ ಫಾರ್ಮ್ಗಳು ಇದಾವ ಇಲ್ವಾ ಅದು ನೋಡ್ಕೊಳ್ರಿ.
ಹೌದು, ಕನ್ಫರ್ಮ್ ಮಾಡ್ಕೋಬೇಕು ಮೊದಲು.
ಸುಮ್ಮನೆ ಯಾವ್ದೊಂದು ತೋರಿಸ್ಬಿಡೋದು ವಿಡಿಯೋನಾಗ ಯಾವ್ದೊಂದು ಫಾರ್ಮ್, ಆಮೇಲೆ ಒಂದು ಆಫೀಸ್ ಆಫೀಸ್ ಸೆಟಪ್ ಒಂದು ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆರು ಸಾವಿರ ರೂಪಾಯಿ ಟ್ರೈನಿಂಗ್ ಇಲ್ಲ ಏಳು ಸಾವಿರ ರೂಪಾಯಿ ಟ್ರೈನಿಂಗ್ ಇಲ್ಲ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಟ್ರೈನಿಂಗ್ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ಹೋಗಿ ಆಫೀಸ್ನಾಗ ಕೂರ್ಸ್ಕೊಂಡು ಎರಡು ಚೇರ ಕೂರ್ಸ್ಕೊಂಡು ಬ್ಯಾಗ್ ಹಾಕ್ತಾರೆ, ಹಿಂಗೆ ಹಾಕ್ತಾರೆ, ತೋರಿಸ್ಬಿಟ್ಟು ಆಯ್ತು. ಹಿಂಗೂ ಮಾಡಿದಾರೆ ನನ್ನ ಹತ್ರ ಸಾಕಷ್ಟು ಜನ ಬಂದಾರೆ.
ಮತ್ತೆ ಲೈಸೆನ್ಸ್ ಎಲ್ಲ ಪಡ್ಕೊಂಡಿರಂಗಿಲ್ಲ ಅವರು.
ಏನೂ ಇರಂಗಿಲ್ಲ ರೀ. ನನ್ನ ಹತ್ರ ಸಾಕಷ್ಟು ಜನ ಅಂತ ಬಂದು ಹೋಗಿದ್ದಾರೆ. ಹತ್ತು ಸಾವಿರ ಕಟ್ಟಿ ಬಂದವ್ರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹತ್ತು ಸಾವಿರ ಸಿಂಧನೂರಿಂದ ಇಬ್ಬರು ಮೂರು ಹುಡುಗರು ಬಂದಿದ್ರು.
ಹ್ಮ್
ಹತ್ತು ಸಾವಿರ ರೂಪಾಯಿ ಬ್ಯಾಂಗ್ಳೂರ್ ಹೋಗಿ ಯಾವುದೋ ಕಂಪ್ನಿ ಅದು. ಹತ್ತು ಸಾವಿರ ಇನ್ಸೂರೆನ್ಸ್ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ಕಟ್ಟಿಸ್ಕೊಂಡು, ಅದು ನಾನು ನಿಮ್ಮ ಬೆಳೆದ ಮಶ್ರೂಮ್ ನಾನು ಕೊಂಡ್ಕೋತೀನಿ ಅಂತೇಳಿ ಹತ್ತು ಸಾವಿರ ಇನ್ಸೂರೆನ್ಸ್ ಅಮೌಂಟ್ ಅಂತ ಕಟ್ಟಿಸ್ಕೊಂಡು, ಸೊ ಅವ್ರ
ಹಾ ಹಾ
ಹ್ಮ್
ಹತ್ರ ಮಶ್ರೂಮ್ ನೂರು ರೂಪಾಯಿ ಕೆಜಿ ಐವತ್ತು ರೂಪಾಯಿ ಕೆಜಿ ಕೇಳಿ ಆ ಥರ ಮಾಡ್ಕೊಂಡ್ರೆ ಇದ್ದಾರೆ. ಇದನ್ನು ಜನಕ್ಕೆ ಹೇಳ್ತೀನಿ ನಾನು. ನಿಮ್ಮ ನಿಮ್ಮ ಚಾನಲ್ನ ನಾನು ಅದು ಕೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯಾಕಂದ್ರೆ ನಾನು ಆಲ್ರೆಡಿ ಆ ದೊಡ್ಡ ಚಾನಲ್ ಹೇಳಬೇಕಾಗಿತ್ತು, ನಿಮ್ಮ ಚಾನಲ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸ್ವಲ್ಪ ಏನೋ ಕೈ ಹಾಕ್ತಿರ್ತವೆ, ಕೈ ಹಾಕೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗೋದು ಚಲೋ.
ಎಚ್ಚರಿಕೆಯಿಂದ ಇಡೋದು.
ಯಾಕಂದ್ರೆ ಇದು ಮಶ್ರೂಮ್ ಕಲ್ಟಿವೇಶನ್ ಹೆಂಗೈತೆ ಅಂದ್ರೆ ಇನ್ನೊಂದು ಹೇಳಿದೆ ನಾನು, ಇವತ್ತು ಹತ್ತು ಸಾವಿರ ರೂಪಾಯಿ ಹಾಕಿದ್ರೆ ನಾಳೆ ಬೆಳಗ್ಗೆ ಐವತ್ತು ಸಾವಿರ ರೂಪಾಯಿ ಮಾಡ್ಬಿಡ್ತೀನಿ, ಸುಳ್ಳು,
ಹ್ಮ್ ಹ್ಮ್ ಹ್ಮ್
ಸುಳ್ಳು ಆಗಲ್ಲ.
ಬರಂಗಿಲ್ಲ. ಹೆಂಗೈತೆ ಅಂದ್ರೆ ಇದು ಸ್ಮಾಲ್ ಡೆವಲಪ್ಮೆಂಟ್, ಸಾವಕಾಶ ಹೋಗುದಿದ್ದು.
ನಿಧಾನ ಆಮ್ಯಾಗೈತಿ.
ನಂದು ಈ ಲೆ ಈ ಲೆವೆಲ್ಗೆ ಬರ್ಬೇಕು ಅಂದ್ರೆ ನಾಲ್ಕು ವರ್ಷ ಟೈಮ್ ತಗೊಂಡದು.
ಹ್ಮ್
ನೀವು ವಿಚಾರ ಮಾಡ್ಬೇಕು, ನಾನು ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ನಾಲ್ಕು ವರ್ಷ ಟೈಮ್ ತಗೊಂಡದು.
ಹ್ಮ್ ಹ್ಮ್ ಹ್ಮ್
ನೀವು ಬೆಳಿಬೇಕಾದ್ರೆ ಸ್ಲೋ ಗ್ರೋತ್. ನಾ ಹೇಳ್ಕೊಡ್ತೀನಿ ಅಂತ ಹೇಳಿದೆ ನಾನು. ನಾ ಮೂರು ತಿಂಗಳ ತನಕ ಏನು ಹೇಳ್ಕೊಡ್ತಂದ್ರೆ, ಇಲ್ಲಿ ಕ್ಲಾಸ್ ಎರಡು ದಿವಸ ಮುಗಿದ್ಮೇಲೆ ಮೂರು ತಿಂಗಳ ತನಕ ಏನು ಕ್ಲಾಸಸ್ ತಗೊಂತೀನಿ ನಾನು, ಅದು ಮೂರು ತಿಂಗಳ ತನಕ ಅಷ್ಟು ಟಾರ್ಗೆಟ್ ಇರಂಗಿಲ್ಲ, ಕಂಟಿನ್ಯೂಸ್ ಇರುತ್ತೆ ಎವ್ರಿ ಫಿಫ್ಟೀನ್ ಡೇಸ್ ಒನ್ಸ್.
ಹ್ಮ್ ಹ್ಮ್
ಹ್ಮ್
ಅದ್ರ ನಿಮಗಂತ ಫೋಕಸ್ ಮಾಡಿ ಹೇಳ್ಕೊಡ್ಬೇಕಲ್ಲ. ಇಷ್ಟು ಜನ ಈ ಬ್ಯಾಚ್ ಟ್ರೈನಿಂಗ್ ಮುಗಿದಿರ್ತದೆ, ಈ ಬ್ಯಾಚ್ ಇಷ್ಟು ಮೂರು ತಿಂಗಳ ತನಕ ನಾವು ಫೋಕಸ್ ಮಾಡ್ಬೋದು.
ಹ್ಮ್
ಅದ್ರ ಕೆಲವು ಜನ ಮಾಡ್ತಾರೆ, ಕೆಲವು ಜನ ಸುಮ್ಮನೆ ತಿಳ್ಕೊಳಕ್ ಬಂದಿರ್ತಾರೆ. ಇಲ್ಲಿ ಟ್ರೈನಿಂಗ್ ಮೂವತ್ತು ಜನ ಬರ್ತಾರೆ ಅಂದ್ರೆ ಮೂವತ್ತು ಜನ ಒಂದೇ ಮೆಂಟಲಿಟಿ ಬಂದಿರಂಗಿಲ್ಲ.
ಹಾ ಹಾ ಹೌದು, ಮೆಂಟಾಲಿಟಿ ಇರೋದಿಲ್ಲ.
ಒಬ್ರು ಏನ್ ಮಾಡಿರ್ತಾರೆ, ಕೆಲಸ ಕಡಿಮೆ ಇರ್ತದೆ ಮಾಡೋಣ ಬಿಡು ಅಂತ ಬಂದಿರ್ತಾರೆ.
ಹ್ಮ್ ಹ್ಮ್ ಹಾ ಮಾಡಬೇಕಂತಂದು ಬಸ್.
ಇನ್ನೊಬ್ರು ಏನೈತಿ ನೋಡೋಣ ಟ್ರಯಲ್ ಅಂತ ಬಂದಿರ್ತಾರೆ. ಇನ್ನೊಬ್ರು ನಾ ಕಂಪಲ್ಸರಿ ಮಾಡಬೇಕಂತ ಬಂದಿರ್ತಾರೆ. ಹಲವಾರು ರೀತಿ ಕ್ಯಾಟಗರಿ ಅವ್ರು ಬಂದಿರ್ತಾರೆ ಇಲ್ಲಿ.
ಎಲ್ಲ ರೀತಿ
ಹ್ಮ್ ಹಾ
ನಾವೆಲ್ಲರೂ ಒಂದೇ ರೀತಿ ನೋಡಿರ್ತೇವೆ. ಹಲವಾರು ರೀತಿ ಕ್ಯಾಟಗರಿ ಬಂದವರು ಅವ್ರು ನಮ್ಮ ಜೊತೆ ಹೆಂಗ್ ಇನ್ವಾಲ್ವ್ ಆಗ್ತಾರೆ ಅದ್ರ ಮೇಲೆ ನಮ್ದು ಡಿಪೆಂಡ್ ಇರ್ತದೆ.
ಹಾ ಹಾ
ಈಗ ನಾವಾಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೇವೆ ಅಂದ್ರೆ ಆಗಂಗಿಲ್ಲ.
ಆಗಲ್ರಿ.
ಆಗಲ್ಲ.
ಅವರಾಗೆ ಫೋನ್ ಮಾಡಿ ನನಗೆ ಇಂಥದ್ದು ಆಗೈತೆ ಸರ್ ಅಂತ ಕೇಳಿದ್ರೆ ನಾನು ಹೇಳ್ಬೋದು.
ಹ್ಮ್
ಫೋನ್ ನನ್ನ ಮಧ್ಯೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತಾನೆ, ನಾನು ರಿಸೀವ್ ಮಾಡಂತಿರಂಗಿಲ್ಲ.
ಹ್ಮ್
ಇದಕ್ಕಾಗಿ ವಾಟ್ಸಪ್ ಗ್ರೂಪ್ಗಳು ಕ್ರಿಯೇಟ್ ಮಾಡಿರ್ತೇವೆ.
ಹ್ಮ್
ನಾನು ಫೋನ್ ಎತ್ತಿಲ್ಲ ಅಂದ್ರೆ ನಾನೆಲ್ಲ ಬಿಸಿ ಇದ್ದು ವಾಟ್ಸಪ್ ಗ್ರೂಪಿಗೆ ಒಂದು ಬರೀ ಒಂದು ಹಿಂಗಾಗೈತೆ ಅಂತ ಮೆಸೇಜ್ ಬಂದ್ರು ನನ್ನ ಟೀಮ್ ಐತಿ, ನನ್ನ ಟೀಮ್ನ ರಿಪ್ಲೈ ಕೊಡ್ತಾರೆ, ಹಿಂಗಾಗೈತಿ ಇದು ಮಾಡ್ಕೊಡ್ರಿ ಅಂತ ಹೇಳಿ.
ಹ್ಮ್ ಹ್ಮ್
ಎಲ್ಲದಕ್ಕೂ ಸೊಲ್ಯೂಷನ್ ಇಲ್ಲಿ ಐತಿ, ಬರೋದ್ರೆ ಇಲ್ಲಿ ಬಂದು ತಗೋಬೋದು. ಇಲ್ಲ ಅಂದ್ರೆ ಇಲ್ಲಿ ತಗೊಳಲ್ಲ ಅಂದ್ರೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಹೋಗ್ಬಿಟ್ರಿ ಬೆಟ್ರ್.
ಹ್ಮ್ ಹ್ಮ್
ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಗೆ ಹೋಗ್ಬಿಟ್ಟು ನಮ್ಮನ್ನ ನಮ್ಮಂತವ್ರನ್ನ ಸಲಹೆಗಳು ಕೇಳ್ಕೊಟ್ರಿ. ಸಲಹೆಗಳು ಏನು ಹಿಂಗೆ ಆಗಕತ್ತೈತಿ ಹಿಂಗೆ ಹೋಗಕತ್ತೈತಿ ಅಂತ ಕೇಳ್ಕೊಂಡ್ರೆ ಹೇಳಂಗಿಲ್ಲ ಅಂತ ಯಾರು ಇಲ್ಲ, ಹೇಳ್ತಾರೆ.
ಹ್ಮ್
ನಾಲೆಜಬಲ್ ಪರ್ಸನ್ ನನ್ಗೆ ನಾನು ಹೇಳ್ತೇನೆ. ಕೆಲವೊಂದು ಟೈಮ್ ನನಗೇನೋ ಸ್ಟ್ರೆಸ್ ಸಿಕ್ಕಾಪಟ್ಟೆ ಆಗಿ ನಾನು ಏನೋ ಬೇರೆ ಡೆವಲಪ್ಮೆಂಟ್ ಬಂದು ಕೂತ್ಕೊಂಡು ಅಂತ ನಾನು ಹೇಳ್ತಿರ್ತೇನೆ.
ಹ್ಮ್ ಹ್ಮ್
ಸೀದಾ ವಾಟ್ಸಪ್ ಹಾಕ್ಬಿಟ್ಟು ನಾನು ಡೀಟೇಲ್ಸ್ ಕಳಿಸ್ತೀನಿ ಅಂತ ಹೇಳಿರ್ತಾನೆ ಕೆಲವರಿಗೆ.
ಹ್ಮ್
ಎದಕ್ಕೆ ಹೇಳಿರ್ತಾನೆ ಅಂದ್ರೆ, ಸೊ ನನಗೂ ನಂದೇದಂತ ಕೆಲಸಗಳು ಇರ್ತವೆ, ಪ್ರತಿ ಸರಿ ನಾನು ಫೋನ್ ಮಾಡ್ಕೊಂಡು ಕೂತ್ಕೊಳಕ್ಕೆ ಆಗಂಗಿಲ್ಲ.
ಕೆಲಸಗಳು ಬಾ. ಹ್ಮ್
ಸೊ ವಾಟ್ಸಪ್ ಹಾಕಿರ್ತಾನೆ, ನೋಡ್ಕೋಬೋದು. ಅದು ಸಾಕಾಗ್ಲಿಕ್ಕೆ ಏನೈತಿ, ರಾತ್ರಿ ನಾನು ಏಳು ಎಂಟು ಗಂಟೆ ಮೇಲೆ ಒಂದು ಫೋನ್ ಮಾಡಿದ್ರೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ಕೊಡ್ತೀನಿ ಯಾರಿಗಾದ್ರೂ.
ಹ್ಮ್ ಹ್ಮ್
ಹೆಂಗೆ ಕೊಡಲ್ಲ ಅಂತಲ್ಲ. ನಮ್ಮ ರೈತರಿಗೆ ನಾನು ಟೈಮ್ ಕೊಡೋದು ಯಾವಾಗ ಅಂದ್ರೆ ಆರು ಗಂಟೆ ಮೇಲೆ.
ಹ್ಮ್
ಆರು ಗಂಟೆ ಒಳಗಡೆ ನನಗೆ ಫೋನ್ ಬಂದಿತ್ತು ಅಂದ್ರೆ ಇಷ್ಟೇ ಹೇಳ್ತೇನೆ, ಇಷ್ಟು ಬಿಟ್ಟರೆ ಏನು ಹೇಳಂಗಿಲ್ಲ.
ಹ್ಮ್
ಸರ್ ಬೆಳಗ್ಗೆ ನಾನು ಇಷ್ಟು ಯಾವುದೇ ಊರು ಏನು ಕೇಳ್ಕೊಂತೀನಿ, ವಾಟ್ಸಪ್ ಒಂದು ಮೆಸೇಜ್ ಹಾಕಿ ನಾನು ಡೀಟೇಲ್ಸ್ ಇಷ್ಟು ಕಳಿಸ್ತೀನಿ ಅಂತ ಹೇಳ್ತೀನಿ, ಕಳಿಸ್ತೀನಿ ಡೀಟೇಲ್ಸ್.
ಹ್ಮ್
ಯಾವಾಗ ನೆಕ್ಸ್ಟ್ ಡೇ ಬೆಳಗ್ಗೆ.
ಹ್ಮ್
ಅವತ್ತು ಫುಲ್ ಡೇ ನಾನು ಬರೋದಿಲ್ಲ, ಆನ್ಲೈನ್ಗೆ ಬರಲ್ಲ ನಾನು.
ಹೌದು.
ಬೆಳಗ್ಗೆ ಒಂದ್ಸರಿ ಆನ್ಲೈನ್ಗೆ ಬಂದು ಹೋದೆ ಅಂದ್ರೆ ನಾನು ಸಾಯಂಕಾಲ ಮತ್ತೆ ಬರೋದೇ ನೆಕ್ಸ್ಟ್ ಡೇ ಬೆಳಗ್ಗೆ.
ಹ್ಮ್
ಇವತ್ತು ನೀವೇ ನನಗೆ ಮೆಸೇಜ್ ಹಾಕಿದ್ರು ಬೇಕಾದ್ರೆ ನೀವು ಹಾಕಿರ್ಬೇಕು, ಇಲ್ಲಿ ಬರೋಕ್ಕಿಂತ ಮುಂಚೆ ಮೆಸೇಜ್ ಹಾಕಿರ್ಬೇಕು ನನಗೆ.
ಎರಡು ಟೈಮ್.
ಆ, ನಿನ್ನೆ ನಿನ್ನೆ ರಿಪ್ಲೈ ಮಾಡಕ.
ಇವತ್ತು ಬೆಳಗ್ಗೆ ನಾನು ರಿಪ್ಲೈ ಮಾಡಿರ್ತೇನೆ.
ಹಾ ಹೌದು.
ನಾ ಅವ್ನು ಬರೋದೇ ಹಂಗೆ.
ಹ್ಮ್
ಇವತ್ತು ಸಾಯಂಕಾಲ ನಾನು ಒಂದು ಫೋನ್ ಇಟ್ಟು ಮಲ್ಕೊಂಡ್ಬಿಟ್ಟೆ ಅಂದ್ರೆ ಬೆಳಗ್ಗೆ ಅದಕ್ಕೆಲ್ಲ ಇರೋದಕ್ಕೆಲ್ಲ ರಿಪ್ಲೈ ಮಾಡಿ ಮಲ್ಕೊಂಡೆ ಅಂದ್ರೆ ಅವ್ರು ಯಾರೇ ಮೆಸೇಜ್ ಮಾಡಿರ್ಲಿ, ಅದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ನೋಡೋದು.
ಒಂದೇ ಟೈಮ್.
ಹ್ಮ್
ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಅವ್ನಿಗೆ ಹೋಗ್ತೀನಿ, ಮಟ್ಟ ಅವ್ನಿಗೆ ಹೋಗಲ್ಲ ನಾನು. ಸೊ ವಿಚಾರಗಳು ಏನು ಸೈಡ್ ಮೆಸೇಜ್ ಹಾಕ್ಬಿಟ್ರೆ ಹಂಗೇನಿದ್ರೆ ನಾರ್ಮಲ್ ಮೆಸೇಜಸ್ ಹಾಕ್ಬಿಟ್ರೆ ನಾನು ರಿಪ್ಲೈ ಮಾಡ್ತೇನೆ. ಸೊ ಅದ್ರಾಗೆ ಅದ್ರಾಗ ಏನೈತೆ ಡಿಸ್ಕಸ್ ಮಾಡೋಕ್ಕೆ, ವಾಟ್ಸಪ್ ಡಿಸ್ಕಸ್ ಮಾಡೋಕ್ಕೆ ನನ್ನ ಟೀಮ್ ಇರ್ತದೆ.
ಹ್ಮ್
ಕಂಪ್ನಿ ನಂಬರ್ ಅಂತ ನಂಬರ್ ಇಟ್ಟಿದ್ದೀನಿ. ಅದೇನು ಡಿಸ್ಕಸ್ ಇರ್ತದೆ ನಾನು ಕೇಳ್ತಾರೆ, ಫೋನ್ ಮಾಡಿ ಕೇಳ್ಬಿಟ್ಟು ಅವ್ರು ಹೇಳ್ತಾರೆ ಏನಾಗಿರ್ತದೆ ಏನಾಗಿರ್ತದೆ ಅಂತ. ಅದ್ರ ರೆಸ್ಪಾನ್ಸ್. ಯಾಕಂದ್ರೆ ಒಬ್ಬರಲ್ಲ ಇಬ್ಬರಲ್ಲ ಹಂಗಿರೋದು, ಹಂಗಿರೋದು ಒಬ್ಬರಲ್ಲಿ ಇಬ್ಬರಲ್ಲ ಅಂತ.
ಹೌದು.
ಏನಂದ್ರೆ ಇಪ್ಪತ್ತು ಇಪ್ಪತ್ತು ಮೂವತ್ತ್ಮೂರು ಜನ ಗ್ರೂಪ್ ಇರೋದು, ಒಂದು ಅರವತ್ತು ಗ್ರೂಪ್ ಇದಾವೆ, ಅರವತ್ತು ಗ್ರೂಪ್ ಇದಾವೆ.
ಹ್ಮ್ ಅರವತ್ತು ಗ್ರೂಪ್.
ಸೊ ಎಲ್ಲದಕ್ಕೂ ನಾನು ರಿಪ್ಲೈ ಮಾಡ್ಕೊಂಡು ಒಬ್ಬ ಆ ವಿಚಾರ
ಹ್ಮ್
ಆಗಲ್ಲ.
ಟೀಮ್ ಇಟ್ಟಿದ್ದೆ, ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ತನಕ ನಾನು ಸಪೋರ್ಟ್ ಮಾಡ್ತೇನೆ ಸರ್. ಇದ್ರ ಮೇಲೆ ನನ್ನ ಕಡೆಯಿಂದ ಆಗಲ್ಲ.
ಹ್ಮ್
ನಾ ಏನು ಅಣ್ಣನ ಮಜ್ಜಿಗೆ ಹಾಕಿ ಕಲಿಸಿ ಕೊಡ್ಬೋದು, ಅವ್ನು
ತಿನ್ನೋದು ಅವ್ನಿಗೆ ಬಿಟ್ಟಿದ್ದು.
ತಿನ್ನೋದು ಬಿಡೋದು ಅವ್ರು.
ಬಿಟ್ಟಿದ್ದು. ಮತ್ತೆ ಇನ್ನೊಂದು ಹೇಳಿದೆ ನಾನು, ಇಲ್ಲಿ ಕೆಲವೊಬ್ರು ತಲೆಗೆ ಏನಿರ್ತಾವೆ, ಇವ್ರು ಟ್ರೈನಿಂಗ್ ಫೋಕಸ್ ಮಾಡ್ತಾರೆ ತಲೆಗಿರ್ತಾವೆ.
ಹ್ಮ್ ಹ್ಮ್
ನಮ್ದು ಟ್ರೈನಿಂಗ್ ಕ್ಲಾಸಸ್ ಐತಿ, ಟ್ರೈನಿಂಗ್ ಫೋಕಸ್ ಮಾಡ್ತಾನೆ ನಾನು.
ಹ್ಮ್.
ನಾನು ಟ್ರೈನಿಂಗ್ ನಡೆಸ್ತೇನೆ, ಅದು ಹೇಳಕತ್ತಾನೆ ಇಲ್ಲಿ ಲೀಗಲ್ ಆಗಿ ನಡ್ಸಕತ್ತಾನ ನಾನು, ಲೀಗಲ್ ಆಗಿ ಟ್ರೈನಿಂಗ್ ನಡ್ಸಕತ್ತಾನ, ಸರ್ಟಿಫಿಕೇಟ್ ಕೊಡೋದಾನೆ.
ಹೌದೌದು.
ಹ್ಮ್.
ಎಲ್ಲಾ ಕಡೆನೂ ಈಗ ಸಾಲಿಗಳು ಅದಾವ, ಕಾಲೇಜ್ಗಳು ಅದಾವ, ಎಲ್ಲಾ ಕಡೆ ನಾನು ಟೆಂತ್ ಪಾಸ್ ಆಗಿ ಪಿ ಯು ಸಿ ಪಾಸ್ ಆಗಿ ಡಿಗ್ರಿ ಪಾಸ್ ಆದ ಡಿಗ್ರಿ ಪಾಸ್ ಎಲ್ಲವೂ ನೌಕರಿ ಸಿಗ್ಬೇಕಂತ ರೂಲ್ಸ್ ಇಲ್ಲ.
ಹೌದೌದು.
ಅವ್ರವ್ರ ಇದ್ರ ಮೇಲೆ ಅವ್ರವ್ರದ್ದು ಇರ್ತದೆ. ಅವ್ರು ಮಾಡ್ಬೇಕು ಅನ್ನೋದಿತ್ತಂದ್ರೆ ನಾನು ಸಪೋರ್ಟ್ ಒಂದು ಮಾಡ್ತಾರೆ, ಇಲ್ಲ ಬ್ಯಾಡ ಅಂತಂದ್ರೆ ಯಾವತ್ತೂ ಮಾಡಂಗಿಲ್ಲ. ಇವತ್ತಲ್ಲ ನಾನು ಹಿಂದ್ ಬಿದ್ದು ಬೇಡ ಅಂತ ಮಾಡಂಗಿಲ್ಲ.
ಮಾಡಂಗಿಲ್ಲ.
ಹ್ಮ್ ಹ್ಮ್.
ಸೊ ನಮ್ಮ ಏಜ್ ಯುವಕರನ್ನ ನಾನು ಜಾಸ್ತಿ ಪ್ರೋತ್ಸಾಹಿಸ್ತೇನೆ, ನಮ್ಮ ಏಜ್ ಯುವಕರು.
ಹ್ಮ್.
ಯಾಕಂದ್ರೆ ಅವ್ರದ್ದು ನಂದು ಒಂದೇ ರೀತಿ ಇರ್ತದೆ, ಮೆಂಟಾಲಿಟಿ ಒಂದೇ ರೀತಿ ಇರ್ತದೆ, ಹೊಂದ್ಕೊಂತಾರೆ ಲಗು ಲಗು.
ಮೆಂಟಾಲಿಟಿ. ಹ್ಮ್.
ಹೊಂದ್ಕೋತಾರೆ.
ನಮ್ಗಿಂತ ಈಗ ನಮ್ಮ ತಂದೆಯವರಾಗಲಿ ಅವ್ರು ಅವ್ರ ದೊಡ್ಡಕ್ಕಿಂತ ಏಜ್ನವ್ರು ನಮ್ಗೆ ಜಾಸ್ತಿ ಬರೋದು.
ಹ್ಮ್.
ಸೊ ಅವ್ರ ಜೊತೆ ಹೆಚ್ಚು ಕಮ್ಮಿ ಗುದ್ದಾಡ್ತಂದ್ರ ಏನಾಕೈತಿ, ಅವ್ರದ್ದು ಬೇರೆ ವಿಚಾರನ ಇರ್ತಾವ. ಸಣ್ಣ ಹುಡುಗಿ ಏನ್ ಹೇಳ್ತಾನೆ ಅನ್ನೋ ವಿಚಾರ ಅವ್ರದ್ದು ಇರ್ತೈತಿ,
ಹ್ಮ್. ಹಾಂ.
ಹೌದು.
ಆ ವಿಚಾರನ ಇರ್ತೈತಿ. ಅದಕ್ಕೋಸ್ಕರ ಜಾಸ್ತಿ ಗುದ್ದಾಡಕ್ ಹೋಗಂಗಿಲ್ಲ. ಅವ್ರು ಕೇಳಿದ್ರೆ ನಾನು ರೆಸ್ಪಾಂಡ್ ಮಾಡ್ತೇನೆ.
ಹ್ಮ್.
ನಾನಾಗೆ ಫೋನ್ ಹಚ್ಚಿ ಹಿಂಗ್ ಮಾಡಿ ಹಿಂಗ್ ಮಾಡಿ ತಿಳ್ಕೊತಂಗಿಲ್ಲ. ಅದ ನನ್ನ ಏಜ್ನವ್ರ ಹುಡುಗರು ನಂಗೆ ಬಂದಿದ್ದು ಅಂದ್ರೆ ಅವ್ರ ಫೋನ್ ಹಚ್ಚಿ ನಾನು ಫೋನ್ ಹಚ್ತೇನೆ.
ಹ್ಮ್.
ಯಾಕೆ ನಂಗೊಂದು ಖುಷಿ, ಯಾರ ನನ್ನ ಟೈಪ್ ಮಾಡಕ್ ಬಂದಾರಪ್ಪ ನಂಗೆ ಖುಷಿ. ಯಾಕೆ ನನ್ನ ಟೈಮಿಗೆ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಂಗೆ ಯಾರು ಹೆಲ್ಪ್ ಮಾಡಿಲ್ಲ.
ಹ್ಮ್ ಹ್ಮ್.
ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಫಾರ್ಮಿಗೆ ನಾವು ವಿಸಿಟ್ ಮಾಡ್ತಂದ್ರೆ ಒಂದು ಫಾರ್ಮಿಗೆ ಬರೀ ವಿಸಿಟ್ ಹೋಗ್ಕೊಂಡು ಆರು ಸಾವಿರ ಒಂಬತ್ತು ಸಾವಿರ ಇಸ್ಕೊಂಡಿರ್ತಾನೆ ಹತ್ರ, ಹೆಸರುಗಳು ಬೇಡ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ವಿಸಿಟ್ ಮಾಡ್ತಂದ್ರೆ ಬೇರೆಯವ್ರ ಫಾರ್ಮಿಗೆ ನಾ ಹೋಗಿ ಮಾಡೋರ್ ಫಾರ್ಮ್ ನೋಡ್ಕೊಂಡ್ ಬರ್ತಂದ್ರೆ ಒಂದೊಂದು ಫಾರ್ಮಿಗೆ ನನಗೆ ಒಂಬತ್ತು ಸಾವಿರ ಆರು ಸಾವಿರ ಮೂರು ಸಾವಿರ ಚಾರ್ಜ್ ಮಾಡಿದಾರೆ ಒಳಗಡೆ ಹೋಗೋಕೆ ಎಂಟ್ರೆನ್ಸಿಗೆ.
ಹ್ಮ್.
ಹ್ಮ್.
ಸೊ ಆ ರೀತಿ ನನಗೆ ಆಗಿದಾವೆ. ಸೊ ಅದು ಮತ್ತೊಬ್ರಿಗೆ ಆಗೋದು ಬೇಡ ಅನ್ನೋ ವಿಚಾರಕ್ಕೆ.
ಹ್ಮ್.
ಮತ್ತೆ ನನ್ನ ಫಾರ್ಮಿಗೆ ನಾನು ಚಾರ್ಜಸ್ ಇಟ್ಟಿದ್ದೀನಿ. ನನ್ನ ಫಾರ್ಮಿಗೆ ಒಳಗಡೆ ಬರ್ತೀನಿ ಅಂದ್ರೆ ಐನೂರು ರೂಪಾಯಿ ಚಾರ್ಜ್ ಐತಿ.
ಹ್ಮ್ ಹ್ಮ್.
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 ಎದಕ್ಕೆ ಇಟ್ಟಿದ್ದೀನಿ ಅಂದ್ರೆ ಹೇಳಿದೆ ನಾನು ಆಗ್ಲೇ, ಅದು ಫ್ರೀಯಾಗಿ ಕೊಟ್ಟರೆ ಯಾವುದಕ್ಕೂ ಬೆಲೆ ಇಲ್ಲ,
ಬೆಲೆ ಇರೋದಿಲ್ಲ ನಿಜವಾಗ್ಲೂ ಹೌದು.
ಬೆಲೆ ಇಲ್ಲ.
ಯಾವುದಕ್ಕೂ ಬೆಲೆ ಇಲ್ಲ.
ಬೆಲೆ ಇರಂಗಿಲ್ಲ.
ಹ್ಮ್.
ಒನ್ ಡೇ ಅವ್ರನ್ನ ಕೊಡ್ಬೇಕಲ್ಲ, ಒನ್ ಡೇ ಪೂರ್ತಿ ತಿಂಗಳಿಗೆ ಒಂದ್ ದಿವಸ ಬಿಟ್ಟಿರ್ತೇನೆ. ಆ ಒಂದ್ ದಿವಸ ಪೂರ್ತಿ ವಿಸಿಟ್, ಪೂರ್ತಿ ಒಂದ್ ದಿವಸ ವಿಸಿಟ್.
ಹ್ಮ್.
ಅವ್ರದ್ದು ಏನು ಕ್ವಶನ್ಸ್ ಇರ್ತಾವ ಅಷ್ಟೊಂದು ಆನ್ಸರ್ಸ್ ಇರ್ತಲ್ಲ ಕೇಳ್ಕೊಬಿಟ್ಟಿರ್ತಾನೆ.
ಹ್ಮ್.
ಹ್ಮ್.
ಎರಡು ತಾಸು ಅವ್ರ ಜೊತೆ ಕುಂದಿರ್ತಾನೆ ನಾನು. ಅವತ್ತು ಐನೂರು ರೂಪಾಯಿ ತಗೊಂತಾನೆ ಒಬ್ರಿಗೆ, ಪರ್ ಡೇ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾನೆ.
ಹ್ಮ್.
ಅವತ್ತು ದಿವಸ ಎಲ್ಲ ಕೆಲಸ ಬಿಟ್ಟು ಅದ್ಕೊಂಡು ಇರ್ತಾನೆ, ಎಲ್ಲಿ ಹೋಗಂಗಿಲ್ಲ.
ಹ್ಮ್ ಹ್ಮ್.
ಅವತ್ತು ಫಾರ್ಮ್ನಾಗೆ ಇರ್ತಾನೆ. ಅವತ್ತು ಯಾರು ಬಂದ್ರು ಅಟೆಂಡ್ ಮಾಡ್ತಾನೆ. ತಿಂಗಳದಾಗ ಒಂದ್ ದಿವಸ, ತಿಂಗಳದಾಗ ಒಂದಿನ ಕೊಟ್ಟಿರ್ತಾನೆ. ಯಾಕಂದ್ರೆ ನಾನು ಪದೇ ಪದೇ ಅದನ್ನ ಕ್ಲೀನ್ ಮಾಡಕ್ ಆಗೋದಿಲ್ಲ ರೀ. ಮಶ್ರೂಮ್ ಅನ್ನೋದು ಭಾಳ ಸೂಕ್ಷ್ಮ.
ಹ್ಮ್.
ನನ್ನ ಫಾರ್ಮ್ ಒಳಗೆ ನಾನು ಒಳಗೆ ಹೋಗಿ ಬರ್ತೇನೆ ಅಂತಂದ್ರು ಭಾಳ ಹೈಜಿನಿಕ್ ಇರ್ತೈತೆ. ಸೊ ಅದು ಒಂದು ಟೆಂಪರೇಚರ್ ಎನ್ವೈರ್ಮೆಂಟ್ ಇರ್ತದೆ, ಎನ್ವೈರ್ಮೆಂಟ್ ಹಾಳಾಗ್ದಂಗೆ ನೋಡ್ಕೋಬೇಕಾಕೈತಿ. ಸೊ ಅದು ಪದೇ ಪದೇ ಒಳಗೆ ಹೋಗೋದು, ಪದೇ ಪದೇ ಹೊರಗೆ ಹೋಗೋದು ಮಾಡ್ತಂತಂದ್ರೆ ಸರಿ ಆಗೋದಿಲ್ಲ ಅದು ಅನ್ನೋ ವಿಚಾರಕ್ಕೆ ಐತ್ಲ ನಾನು ಹಿಂಗೆ ಮಾಡಿರ್ತೇನೆ.
ಹ್ಮ್.
ತಿಂಗಳದಾಗ ಒಂದಿನ ಅವತ್ತು ವಿಸಿಟ್ ಪೂರ್ತಿ.
ಹ್ಮ್.
ಅದಾದ್ಮೇಲೆ ವಿಸಿಟ್ ಆದ್ಮೇಲೆ ಸಾಯಂಕಾಲ ಆರು ಗಂಟೆ ಮೇಲೆ ಹುಡುಗರಿಗೆ ಹೇಳ್ತಾನೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಎಲ್ಲ ಸ್ಪ್ರೇ ಮಾಡ್ಕೊಂಡು ಅದಕ್ಕೆ ಡಿಕಂಪೋಸರ್ ಮತ್ತೊಂದು ಸ್ಪ್ರೇ ಮಾಡ್ಕೊಂಡು ಡಿಸ್ಇನ್ಫೆಕ್ಷನ್ ಮಾಡಿ ರೂಮ್ ಬಾಕ್ಲಾಕ್ಬಿಟ್ರೆ ಮತ್ತೆ ಮುಂದಿನ ತಿಂಗಳಿಗೆ ಮತ್ತೆ ಅದು ಅಲ್ಲಿ ಮಟ್ಟ ಒಳಗಡೆ ಯಾರು ವಿಸಿಟ್ ಮಾಡಿಸೋದಿಲ್ಲ.
ಹ್ಮ್.
ಹ್ಮ್.
ಹ್ಮ್ ಹ್ಮ್.
ಸೊ ನಿಮಗೆ ಅವ್ರು ಲಾಸ್ಟ್ ನೀವು two two to three months ಕೇಳಿರ್ಬೇಕು ನಂಗೆ ಹಿಂದ್ಗಡೆನೆ ಬರ್ತೀನಿ ಅಂತೇಳಿ.
ಹೌದು ಹೌದು, ಬರ್ತೇನೆ ಅಂತ ಹೇಳಿ.
ನಂದು ವರ್ಷ ಫ್ರೀ ಶೆಡ್ಯೂಲ್ ಹಿಂಗೆ ಇರಂಗಿಲ್ಲ ಸರ್. ಹಂಗಾಗಿ ನಾನು ನಿಮ್ಗೆ ಹೇಳಿರ್ತೀನಿ ಅವಾಗ್ಲೇ, ಹಿಂಗೆ ಮಾಡಿ ಸರ್, ಹಿಂಗೆ ಮಾಡಿ ಸರ್.
ಹ್ಮ್.
ಹೌದಾ? ಸಾಕಷ್ಟು ವಿಧಗಳಿದಾವೆ. ಸೊ ಇರಲೇ ಇಷ್ಟು ವಿಧಗಳು ನೋಡ್ಬೋದು. ನಾವಿಲ್ಲಿ ಬೆಳೆ ಅಂತ ಎರಡು ವೆರೈಟಿ ಬೆಳಿತೇವೆ, ಒಂದು ಮಿಲ್ಕಿ, ಒಂದು ಆಯ್ಸ್ಟರ್.
ಹ್ಮ್.
ಸೀಸನ್ ವೈಸ್ ಅದನ್ನು ಇವಾಗ ಆಯ್ಸ್ಟರ್ ಐತಿ, ಇನ್ನು ಆಯ್ಸ್ಟರ್ ಸೀಸನ್ ಸ್ಟಾರ್ಟು. ಬ್ಯಾಸ್ಗಿಗೆ ಹೋದ ತಕ್ಷಣ ಅದ ಶೆಡ್ನಾಗ ಮಿಲ್ಕಿ ಚಲೋ ಆಕೈತಿ.
ಹ್ಮ್ ಹ್ಮ್.
ಮಿಲ್ಕಿ ಎರಡು ಆಯ್ಸ್ಟರ್ ಫೋಟೋಸ್ ಕಳಿಸ್ತಾನೆ, ಅವನು ಕೂಡ ಡಿಸ್ಪ್ಲೇ ಮಾಡ್ತಾನೆ. ಬರೀ ಒಂದೊಂದು ಪ್ರೊಸೆಸ್ ಹೇಳ್ತೀನಿ.
ಹ್ಮ್.